ಅವಳೇ ಪೂಜೆ ಮಾಡ್ಕೊಂತಾಳೆ ಅವಳು ಹಿಂದುವಾ? ಸನಾತನ ಧರ್ಮದ ಬಗ್ಗೆ ಅವಳು ಏನು ಗೊತ್ತಾ?
ಅಲ್ಲ ಅದೇನೋ ಅಲ್ಲ ಅದೇನೋ ದೃಷ್ಟಿ ತೆಗಿಯಕ್ ಮಾಡ್ಕೊಂತ ಇದೆ.
ಬಗ್ಗೆ ಅವಳು ಏನು ಗೊತ್ತಾ? ಅಲ್ಲ, ಯಾವ ದೃಷ್ಟಿ ತೆಗಿಯಕ್ಕೆ ಎಲ್ಲ ಪೂಜೆ ಮಾಡೋದಾ? ದೃಷ್ಟಿ ತೆಗೆದು ನಿಂಬೆಹಣ್ಣು ಗಿಂಬೆಹಣ್ಣು ಏನೋ ತೆಗಿತಾರೆ. ಯಾವ್ದೋ ಹಂದಿ ಮುಷಡಿನ ಕರ್ಕೊಂಡ್ಬಂದ ರಿಯಾಲಿಟಿ ಶೋ ಬಂದವ್ರನ್ನೇ ಯಾಕೆ ಕರ್ಕೊಂಡು ಹೋಗ್ತಾರೆ? ಬೇರೆ ಯಾರು ಯಾರು ಸಿಗ್ತಾ ಇಲ್ವಾ?
ನಿತ್ಯದ ಜೀವನ ಮಾಡೋರ್ನ ಹುಡುಕಿ ಒಂದು ಬಿಗ್ ಬಾಸ್ ಶೋ ಮಾಡಿದ್ರೆ ಒಳ್ಳೆಯದು.
ಹಾಗೆ ಬೇರೆಯವರ ಅಭಿಪ್ರಾಯವನ್ನ ಕೇಳೋಣ ಬನ್ನಿ. ಅಕ್ಕ, ಬಿಗ್ ಬಾಸ್ ನೋಡಿರಾ? ಆ ಬಿಗ್ ಬಾಸ್ ನೋಡಿದ್ರ ನೋಡಿ. ಇವಾಗ ಆ, ಇಲ್ಲಿ ಅಂಗಡಿಲಿ ಕೇಳೋಣ, ನೋಡೋಣ ಬಿಗ್ ಬಾಸ್ ಅನ್ನ ಇವ್ರು ನೋಡ್ತಾರಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಣ. ಅಕ್ಕ, ಬಿಗ್ ಬಾಸ್ ನೋಡಿರಾ? ಬಿಗ್ ಬಾಸ್ ಬಿಗ್ ಬಾಸ್ ನೋಡಿರಕ್ಕ? ನೋಡಿರಾ? ಸಾಂಗ್ ಕಡಿಮೆ ಮಾಡಿ ಅದು. ನೋಡಿ, ಇವಾಗ ನಾವು ಅಕ್ಕನ್ ಕೇಳಕ್ ಬಂದ್ವಿ. ಅಕ್ಕ ಬಿಗ್ ಬಾಸ್ ನೋಡ್ತೀವಿ ಅಂತ ಹೇಳ್ತಾ ಇದಾರೆ. ನೋಡೋಣ ಅವರಿಗೆ ಏನೇನ್ ಇಷ್ಟ ಆಗತ್ತೆ ಬಿಗ್ ಬಾಸ್ ಅಲ್ಲಿ, ಏನೇನ್ ಇಷ್ಟ ಆಗಲ್ಲ, ಅವರ ಒಂದು ಅಭಿಪ್ರಾಯವನ್ನ ಕೇಳೋಣ. ಅಕ್ಕ, ಇದು ಸೌಂಡ್ ಕಡಿಮೆ ಮಾಡ್ಬಿಡಿ. ಹ್ಮ್ ನೋಡೋಣ ಏನಂತಾರೆ. ಅಕ್ಕ, ಈಗ ಬಿಗ್ ಬಾಸ್ ನೀವು ನೋಡ್ತಾ ಇದೀರಿ?
ನೋಡ್ತಾ ಇದ್ದೀವಿ, ಡೈಲಿ ನೋಡ್ತಾನೆ ಇದ್ದೀವಿ.
ಹ್ಮ್ ಹಾ
ಅರೆ ಅವ್ರದ್ದು ಗಲಾಟೆಗಳೇ ಜಾಸ್ತಿ ಆಯ್ತಾವಲ್ಲ, ಗಲಾಟೆ ಮುಂಚೆ ಹಂಗೆ ನಡೀತಾನೇ ಇಲ್ಲ, ಗಲಾಟೆನೇ ಜಾಸ್ತಿ ಅವ್ರದ್ದು.
ಹಾ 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 ಹಾ
ಚೆನ್ನಾಗಿದೆ ಬಿಗ್ ಬಾಸ್ ನಡೀತಾ ಇದೆ.
ಹಾ
ಅರೆ ಗಲಾಟೆ ಜಗಳ ಜಾಸ್ತಿ ಮಾಡ್ಕೋತಾರೆ.
ಹಾ ನಿಮ್ಗೆ ಹೆಂಗಿರ್ಬೇಕಕ್ಕ ಬಿಗ್ ಬಾಸ್?
ಅಲ್ಲ ಮುಂಚೆ ಎಲ್ಲ ಮಾಡ್ತಿದ್ರಲ್ಲ ಅವಾಗ ಚೆನ್ನಾಗಿತ್ತು, ಇವಾಗ ಜಗಳಗಳು ಜಗಳಗಳು.
ಹಾ ಹ್ಮ್ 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 ಅಂದ್ರೆ ಹಾ ಹಾ ಅಂದ್ರೆ ಆ, ನೀ ಏನು ಎಂಟರ್ಟೈನ್ಮೆಂಟ್ ಇರ್ಬೇಕಾ ಅಥವಾ ಏನಾದ್ರು ಸ ಹಾಡುಗಳಿರ್ಬೇಕಾ ಏನ್?
ಚೆನ್ನಾಗಿದೆ ಬಿಗ್ ಬಾಸು, ಚೆನ್ನಾಗಿದೆ. ಜಗಳ ಅಲ್ಲ ಹಾಡು ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾವ್ರೆ, ಗಲಾಟೆಗಳು ಮಾಡ್ಕೋತಾರ ಅಷ್ಟೇ.
ಹಾ ಹ್ಮ್ ಗಲಾಟೆಗಳು ನೋಡಕ್ ಆಗುದಿಲ್ಲ.
ಅದೊಂದೇ.
ಹಾ ಹಾ ಹಾ
ಯಾರಿಗೆ ಅರ್ಧ ಪ್ಲೇಟಾ?
ಎಸ್, ಇದು ಅಕ್ಕನ ಅಭಿಪ್ರಾಯ. ಹಾಗಾಗಿ ಈಗಿನ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ ನಿಮ್ಗೆ ಅಕ್ಕ?
ಎಲ್ಲರೂ ಇಷ್ಟ. ಇವನು ಇಷ್ಟ ಆಯ್ತು ಇವಾಗ, ಇವನು ಬಂದವನಲ್ಪ ಹನುಮಂತು, ಅವನು ಜೋಕ್ಸ್ ಮಾಡ್ತಾನಲ್ವಾ, ಇಷ್ಟ ಆಯಿತು ಹನುಮಂತಂದು.
ಹನುಮಂತ್ ಹನುಮಂತ ಹಾ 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 ಎಲ್ರು ಹನುಮಂತ ಇಷ್ಟ ಇಷ್ಟ ಅಂತಾರೆ.
ಹನುಮಂತು ಅವ್ನು ಜೋಕ್ ಜಾಸ್ತಿ ಅಲ್ವಾ, ಅದರಿಂದ ಅವನದು ಇಷ್ಟ ಆಯಿತು.
ಹಾ ಹ್ಮ್ ಅಂದ್ರೆ ಹಳ್ಳಿ ಕಡೆಯಿಂದ ಬಂದವನೇ ಅಂತ ಇಷ್ಟ ಆಗ ಆಗ್ತಾನೆ.
ಇಷ್ಟ ಎಲ್ಲರೂ ಇಷ್ಟ ಆಯಿತು.
ಹಾ ಹಾ ಓಕೆ, ಇನ್ನು ಇವನೊಬ್ಬ ಇವನು ಧನರಾಜ್ ಅಂದ್ಬಿಟ್ಟಿದ್ದಾರೆ.
ಅರೆ ಅವನ ಜೋಕ್ಸ್ ಇಷ್ಟ. ಹಾಂ
ಧನರಾಜ್ ಅವರು ಕೂಡ ಜೋಕ್ಸ್ ಮಾಡ್ತಾ ಇರ್ತಾರಕ್ಕ ಅವರು.
ಪರವಾಗಿಲ್ಲ, ಅವ್ರದ್ದು ಚೆನ್ನಾಗಿದೆ, ಅವ್ರದ್ದು ಪರವಾಗಿಲ್ಲ,
ಹಾ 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 ಆಮೇಲೆ
ಚೆನ್ನಾಗಿದೆ. ಇದು ಅವ್ರು ಯಾರೋ ಬರ್ತಾರಂತೆ, ಅವ್ರಿಗೆ ಅರ್ಧ ಪ್ಲೇಟು.
ಹ್ಮ್ ಇನ್ಯಾರು ಚೆನ್ನಾಗ್ ಆಡ್ತಾರಕ್ಕ ಬಿಗ್ ಬಾಸ್ ಅಲ್ಲಿ?
ಎಲ್ಲರೂ ಚೆನ್ನಾಗಿ ಆಡ್ತಾವ್ರೆ, ಗಲಾಟೆ ಒಂದು ಮಾಡ್ಕೋತಾರೆ ಅಷ್ಟೇ.
ಹಾ ಹಾ. ಅಲ್ಲ, ಈಗ ಗಲಾಟೆ ಅಂತಂದ್ರೆ ನಮ್ಮ ಇವರು ಜಗದೀಶ್ ಅವ್ರು ಇದ್ದಾಗ ಗಲಾಟೆಗಳಾಯ್ತಾ ಇದ್ವು.
ಹಾಂ ಅಯ್ಯೋ ಅವಾಗ ಬಿಡಪ್ಪ, ಥೂ, ಅವಾಗ ತುಂಬ ಗಲಾಟೆ ಆಯ್ತು.
ಹಾ ಹ್ಮ್
ಇವಾಗ ಪರವಾಗಿಲ್ಲ, ಈಗ ಪರವಾಗಿಲ್ಲ.
ಹಾ ಹಾ ಈಗ ಈಗ ಈ ಸಾರಿ ಯಾರು ಗೆಲ್ಬೇಕು ಅಂತ ಇಷ್ಟಪಟ್ಟಿರಿ ನೀವು?
ಯಾರಾದರೂ ಗೆಲ್ಲಿ, ನಮಗೇನು ಅದರಲ್ಲೇನು ಇದಿಲ್ಲ, ಯಾರಾದರೂ ಗೆಲ್ಲಿ.
ಹಾ ಹಾ ಹಾ
ಹನುಮಂತನೇ ಅವನೇ ಗೆದ್ಯೋದು,
ಹಾ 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 ಹನುಮಂತ್ ಹನುಮಂತ ಗೆದ್ರೆ ಅವ್ರ ಬಡವರಿಗೆ ಹೆಲ್ಪ್ ಆಗುತ್ತೆ ಅಂತೀರಿ.
ಅವನೇ ಹೆಲ್ಪ್ ಆಗ್ತೈತೆ.
ಹಾ ಹಾ
ಹನುಮಂತನೇ ಗೆದೆಯೋದು.
ಹ್ಮ್ ನೀವು ದಿನ ದಿನ ನೋಡಿರಾ?
ದಿನ ನೋಡ್ತೀವಿ, ಇವಾಗ ಇಷ್ಟೊತ್ತಿನಲ್ಲೂ ನೋಡ್ತೀವಿ, ಡೈಲಿ ನೋಡ್ತೀವಿ.
ಹಾ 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 ಅದರಿಂದ ಏನ್ ಏನ್ ಸಿಗುತ್ತಕ್ಕ, ಏನ್ ಸಿಗುತ್ತೆ ಅನ್ಸುತ್ತೆ ನಿಮ್ಗೆ ಬಿಗ್ ಬಾಸ್ ಇಂದ?
ಎಲ್ಲ ಚೆನ್ನಾಗಿ ಜೋಕ್ಸ್ ಆಗಿದೆ, ಇದಾಗಿದೆ ಅಂತ ನೋಡ್ತೀವಿ ಅಷ್ಟೆ.
ಹಾ ಹ್ಮ್ ಈಗ ಧಾರಾವಾಹಿಗಳು ನೋಡಲ್ವಾ ನೀವು?
ನೋಡ್ತೀವಿ ಎಲ್ಲ ಧಾರಾವಾಹಿನೂ ನೋಡ್ತೀವಿ.
ಹಾ, ಧಾರಾವಾಹಿ ಚೆನ್ನಾಗಿದೆ ಅನ್ಸುತ್ತಾ, ಬಿಗ್ ಬಾಸ್ ಚೆನ್ನಾಗಿದೆ ಅನ್ಸುತ್ತಾ?
ಧಾರಾವಾಹಿ ಚೆನ್ನಾಗಿದೆ ಅಲ್ಲ, ಬಿಗ್ ಬಾಸು ಪರವಾಗಿಲ್ಲ, ಅದೇನು ಇದಿಲ್ಲ, ಪರವಾಗಿಲ್ಲ.
ಹಾ ಹ್ಮ್ ಹ್ಮ್
ಅದು ಜಗಳಗಳು ಮಾಡ್ಕೊಂಬಿಡೋರು ಅದೊಂದೇ.
ಹಾ ಹಾ ಹಾ
ಈಗ ಪರವಾಗಿಲ್ಲ, ಈ ಎರಡು ದಿನದಿಂದ ಗಲಾಟೆ ಇಲ್ಲ.
ಓಕೆ ಓಕೆ ಇವಾಗ ನೆನ್ನೆ ಎಲ್ಲ ಅದು ಟಾಸ್ಕ್ ಗಳೆಲ್ಲ ನಡೆದು, ಅಂದ್ರೆ ನೀನ್ ಅವ್- ಇನ್ನೊಬ್ಬರನ್ನ ನಾಮಿನೇಷನ್ ಮಾಡೋದು, ಆ, ಈ ರೀತಿ ಎಲ್ಲ ಮಾಡ್ಬೇಕಾದ್ರೆ ತುಂಬಾ ಇಷ್ಟ ಆದವರು ಅಂತಂದ್ರೆ ಹನುಮಂತ ಮತ್ತೆ ಆ, ನಮ್ಮ ಗೌತಮಿ ಗೌಡ.
ಹ್ಞೂ ಹಾಂ ಹೌದು, ಹನುಮಂತ, ಆಮೇಲೆ ಗೌತಮ್ ಇಷ್ಟ ಅದು
ಹಾ ನನ್ನನ್ ಮಾಡು ನನ್ನನ್ ಮಾಡು ಅನ್ನೋ ಇದು ನಾಮಿನೇಷನ್ ಅನ್ನೋದು ಆ ಲಾಸ್ಟ್ಗೆ ಅವ್ರಿಬ್ರು ಆಗ್ಬಿಟ್ರು ಒಂದ್ ಇದಿಲ್ದೆ, ಅವ್ರಿಬ್ರಲ್ಲಿ ಒಂದು ಕ್ಲಾರಿಟಿ ಇಲ್ದೇನೆ.
ಇದ್ರ. ಹೌದು, ಹಾಂ ಹೌದು.
ಹಾ ಇನ್ ಬಾಕಿಯವರೆಲ್ಲ ಹೆಂಗೆ ಅಂತಂದ್ರೆ ನನ್ನನ್ ಮಾಡ್ಬೇಡ ನನ್ನನ್ ಮಾಡ್ಬೇಡ, ಸ್ವಾರ್ಥಿಗಳು ಜಾಸ್ತಿ ಸ್ವಾರ್ಥಿಗಳಿದ್ರು.
ನಾನು ಮಾಡಬೇಡ, ಅವ್ರ ಮೇಲೆ ಇವ್ರು ಹಾಕೋದು, ಇವ್ರ ಮೇಲೆ ಅವ್ರು ಹಾಕೋದು, ಅದೇ.
ಹಾ ಹಾ ಹಾ
ಹಾಂ, ಅವ್ರ ಮೇಲೆ ಇವ್ರು ಹಾಕೋದು, ಇವ್ರ ಮೇಲೆ ಅವ್ರು ಹಾಕೋದು, ಅದೇ
ಹಾ ಓಕೆ ಓಕೆ ಅಂದ್ರೆ ಅದಕ್ಕೋಸ್ಕರ ಹನುಮಂತ ಇಷ್ಟ ಆಗ್ತಾರೆ, ನಿಸ್ವಾರ್ಥ ಭಾವನೆಯಿಂದ ಆಡ್ತಾರೆ ಅಂತ.
ಹನುಮಂತ. ಹೌದು, ಅವನೆಲ್ಲದ್ರಲ್ಲೂ ಜೋಕ್ಸು ಚೆನ್ನಾಗಿ ಆಡ್ತಾನಲ್ವಾ, ಅದರಿಂದ.
ಹ್ಮ್ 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 ಹ್ಮ್
ಇವತ್ತು ರಾಮಾಚಾರಿ ಅವರು ಬಂದವ್ರೆ, ಚೆನ್ನಾಗಿ ಆಡ್ತಾವನೆ.
ಹ್ಮ್ ಹ್ಮ್ ಹಾ ಇವತ್ತಿಂದ ಇದ್ರಲ್ಲ ಎಪಿಸೋಡ್ ಅಲ್ಲಿ.
ಹಾಂ ಹಾಂ ಚೆನ್ನಾಗಿ.
ಓಕೆ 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 ಈಗ ಈ ಸರಿ ಬಿಗ್ ಬಾಸ್ ಇಷ್ಟ ಆಗತ್ತಾ, ಹೋದ್ ಸರಿ ಬಿಗ್ ಬಾಸ್ ಇಷ್ಟ ಆಗತ್ತಕ್ಕ?
ಹೋದ್ ಸಲಿಗಿಂತ ಆಚೆ ಸಲ ಚೆನ್ನಾಗಿ ಇಷ್ಟ ಆಯಿತು. ಹೋದ್ ಸಲಿನೂ ಪರವಾಗಿಲ್ಲ, ಹೋದ್ ಸಲಿನೂ ಪರವಾಗಿಲ್ಲ.
ಹಾ ಹ್ಮ್
ಈ ಸಲ ಸುಮ್ಮನೆ ಜಗಳ ಮಾಡ್ಕೋತಾರೆ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು.
ಹ್ಮ್
ಅವಂದ ಯಪ್ಪ ಮುಂಚೆ ಇದ್ದವನಂತೂ ತುಂಬ ಗಲಾಟೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಇವಾಗ ಪರವಾಗಿಲ್ಲ, ಹನುಮಂತು ಬಂದಮೇಲೆ ಪರವಾಗಿಲ್ಲ.
ಓಕೆ
ಅವನು ಹೇಳ್ಬಿಡ್ತಾನೆ ಅಂತ ಹೇಳ್ಬಿಡ್ತಾರಲ್ಲ, ಪರವಾಗಿಲ್ಲ.
ಹಾ ಅಲ್ಲ, ಈಗ ಅಲ್ಲಿ ಹನುಮಂತ ದಡ್ಡ ಅಂತಾರೆ, ಪೆದ್ದ ಅಂತಾರೆ.
ಹಾಂ, ಆದ್ರೆ ಜೋಕ್ಸು ಇದಾಗಿ ಮಾಡ್ತಾನೆ ಬಿಡಿ ಅವನು,
ಹಾ ಹಾ
ಚೆನ್ನಾಗಿ ಮಾಡ್ತಾನೆ ಹನುಮಂತ. ದಡ್ಡ ಪೆದ್ದ ಏನು ಅಂಥದ್ದೇನಿಲ್ಲ, ಸುಮ್ಮನೆ ಆ ಥರ ಹೇಳ್ಬೇಕಷ್ಟೇ, ಚೆನ್ನಾಗಿ ಮಾಡ್ತಾನೆ.
ಹಾ ಹ್ಮ್ ಈಗ ಅನುಷ್ ಅನುಷ ಬಂದ್ಬಿಟ್ಟು ರೇಗಿಸ್ತಾ ಇದ್ಲು, ಹನುಮಂತ ನೀನು ಒಂದ್ ವಾರಕ್ಕೊಂದ್ಸರಿ ಸ್ನಾನ ಮಾಡ್ತೀಯ, ಸ್ನಾನನೇ ಮಾಡೋದಿಲ್ಲ ಅಂತ ರೇಗಿಸ್ತಾ ಇದ್ಲು.
ಹಾಂ ಹಾಂ ಹೌದು.
ಹಳ್ಳಿ ಕಡೆಯವ್ರು ಇನ್ ಹೆಂಗ್ ಮಾಡಾರ?
ಹಳ್ಳಿ ಕಡೆ ಅಯ್ಯೋ ಈಗಿನ ಕಾಲದಲ್ಲಿ ಡೈಲಿ ಅದು ಇದು ಮಾಡ್ತಾರೆ.
ಹಾ
ಹಳ್ಳಿ ಕಡೆ ಯಾವಾಗ ಡೈಲಿ ಮಾಡಕ್ಕೆ ಹೋಗ್ತಾರೆ, ವಾರ ಒಪ್ಪತ್ತು ಅಂದ್ಕೊಂಡು ವಾರ ದಿನ ಮಾಡೋರು.
ಹಾ ಹಾ
ಇವಾಗ ಯಾರು ಮಾಡ್ತಾರೆ? ಇವಾಗ ಬೆಂಗಳೂರಿಗೆ ಬಂದು ಡೈಲಿ ಸ್ನಾನ, ಡೈಲಿ ಇದು ಅಂತಾರೆ.
ಹ್ಮ್ ಹಾ
ಮಾಡೋದ ಅನಾಚಾರ. ಮನೆ ಮುಂದೆ ವೃಂದಾವನ ನನಗೆ ಯಾವ್ದು ಇದು ಮಾಡ್ತಾರೆ. ಮನೆಗಳಲ್ಲಿ ಒಂದು ಪೂಜೆ ಆಗಲಿ ಪುಸ್ಕಾರ ಆಗಲಿ ಸ್ನಾನ ಮಾಡೋ ಮುಂಚೆನೇ ಎದ್ದು ಅಡುಗೆ ಮನೆಗೆ ಹೊಂಟೋಯ್ತಾರೆ. ಎಲ್ಲಿ ಮಾಡ್ತಾರೆ ಹೇಳಿ? ಅಡುಗೆ ಊರ ಕಡೆ ಎಲ್ಲ ಒಲೆ ತಾರಿಸಿ ಒಲೆ ಇದು ಮಾಡಿ ಆವಾಗ ಅಡುಗೆ ಮನೆ ಒಳಗಡೆ ಕಾಲಿಕ್ಕೋರು. ಈಗ ಏನಿಲ್ಲ, ಸಲೀಸಾಗೋ ಗ್ಯಾಸ್ ಹಚ್ಬಿಡ್ತಾರೆ.
ಹ್ಮ್
ನಮ್ಮ ಮನೆಗಳಲ್ಲೇ ಮಾಡ್ತಾರೆ. ಎಷ್ಟು ಹೇಳಿದ್ರು ಕೇಳಲ್ಲ. ಕೈ ಕಾಲು ತೊಳ್ಕೊಂಡಾರು ಬಚ್ಚಿನ ಮನೇಲಿ ಹೋಗ್ರಿ ಅಂತೀವಿ, ಕೇಳಲ್ಲ. ಹಂಗೆ ಈಗಿನ ಕಾಲದವ್ರು ಬುಟ್ಟಾಕಿ ಸಲೀಸಾಗಿ ಅಡುಗೆ ಮನೆಗೆ ಹೊಂಟೋಯ್ತಾರೆ.
ಹ್ಮ್ ಓಕೆ ಅಕ್ಕ, ಇದು ನೋಡಿದ್ರಲ್ಲ ಅವರ ಅಭಿಪ್ರಾಯ, ಅಕ್ಕನ ಒಂದು ಅಭಿಪ್ರಾಯ. ಬಿಗ್ ಬಾಸ್ ನೋಡಿ ಅವರ ಅಭಿಪ್ರಾಯವನ್ನ ತುಂಬಾ ಚೆನ್ನಾಗಿ ತಿಳಿಸಿದ್ದಾರೆ. ಓಕೆ, ನೆಕ್ಸ್ಟ್ ಇವಾಗ ಬೇರೆಯವ್ರನ್ನ ಕೇಳೋಣ ನಡೀರಿ.
ಅಣ್ಣ, ಬಿಗ್ ಬಾಸ್ ನೋಡಿರಾ? ಬಿಗ್ ಬಾಸ್ ನೋಡಿರಾ ಈ ಸರಿ ಇದು?
ನೋಡ್ತಾ ಇರ್ತೀವಿ ಸರ್, ಮನೇಲಿ ಫ್ರೀ ಆಗಿದ್ದಾಗೆಲ್ಲ ಅದೇ ಕೆಲಸ. ಮನೇಲಿ ಅದನ್ನೇ ತಾನೇ ನೋಡೋದು.
ಹಾ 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 ಯಾರು ಇಷ್ಟ ಆಗ್ತಾರಣ್ಣ ಈ ಸಾರಿ ಬಿಗ್ ಬಾಸ್ ಅಲ್ಲಿ?
ಅಯ್ಯೋ, ಯಾರೋ ಒಬ್ರು ಅವ್ರಿಗೆ.
ಜಗದೀಶ್ ಜಗದೀಶ್ ಅವ್ರು ಹೊರಟೋದ್ರು, ಅವ್ರೆಲ್ರಿಗೂ ಇಷ್ಟ ಆಗ್ತಾ ಇದ್ರು.
ಜಗ್ ಹೌದು, ನಮಗೂ ಜಗದೀಶ್ ಅವ್ರು ಏನೋ ಇರ್ತಾರೆ ಇನ್ನೂ ಸ್ವಲ್ಪ ದಿವಸ ಅಂತ ಅನ್ಕೊಂಡಿದ್ವಿ.
ಹಾ
ಬಟ್ ಅಲ್ಲೇ ಒಳ್ಳೊಳಗೆ ಇರೋರ್ದೇ ಅವ್ರವ್ರಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ವಲ್ಲ.
ಹ್ಮ್ ಅದೇ ಜಗದೀಶ್ ಇದ್ರೆ ಚೆನ್ನಾಗಿರ್ತಿತ್ತು ಆಟ ಅಂತೀರಿ.
ಹೌದು, ಜಗದೀಶ್ ಅವ್ರು ಇದ್ದರೆ ಚೆನ್ನಾಗಿರೋದು.
ಹಾ ಹಾ ಈಗ hanumanta ಬಂದಿದಾರಣ್ಣ, hanumanta.
ಅವ್ರೊಂದ್ ಸ್ವಲ್ಪ hanumanta ಅವ್ರು ಬರಲ್ಲ ಬಿಡಿ ಸರ್, ಅವರನ್ನು ಸದ್ಯದಲ್ಲೇ ಕಳಿಸ್ತಾರೆ.
ಹಾ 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 ಯಾಕೆ ಯಾಕಣ್ಣ ಯಾಕಂಗ ಅನ್ಸುತ್ತೆ?
ಯಾಕಂಗ ಅನ್ಸ್ತಾರೆ ಅಂತ ಅಂದ್ರೆ, ಈಗ ನೀವು ಜಗದೀಶ್ ಅವ್ರದ್ದು ಹೇಳಿದ್ರಿ, ಎಷ್ಟು ಪ್ರಾಂಪ್ಟ್ ಆಗಿದ್ರು, ಅವ್ರಿಗೆ ಇಲ್ಲ ಅಂದ್ಮೇಲೆ ಇನ್ನು ಹನುಮಂತದ್ ಯಾವ ಲೆಕ್ಕ ಸರ್?
ಹ್ಮ್ ಹ್ಮ್
ಅಲ್ಲಿ ನೀವೇ ನೋಡಿದಿರ, ಅಲ್ಲಿ ಒಳಗಡೆ ಇನ್ನೂ ಎಂತೆಂತ ದೊಡ್ಡ ದೊಡ್ಡ ಆಟಗಾರರಿದ್ದಾರೆ, ಅವ್ರ ಮುಂದೆ ಹನುಮಂತದ್ ಏನ್ ನಡೆಯುತ್ತೆ ಸರ್?
ಹ್ಮ್ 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 ಇನ್ನು ಮಂಜಣ್ಣ ಸ್ಟ್ರಾಂಗ್ ಆಗಿದ್ದಾರೆ ಆ ರೀತಿ ನೋಡಿದ್ರೆ.
ಮಂಜಣ್ಣಂಗೆ ಕೊಡೋದು ವೇಸ್ಟ್ ಬಿಡಿ ಸರ್.
ಹಾ
ಮಂಜಣ್ಣಿಂದನೇ ಅರ್ಧ ಗಲಾಟೆ ಅಲ್ಲಿ ಒಳಗಡೆ.
ಹಾ ಹಾ ಹಾ
ಹಾ, ಕಾಂಟ್ರವರ್ಸಿ ಸ್ಟಾರ್ಟ್ ಆಗೋದೇ ಆ ವೈನಿಂದ.
ಹ್ಮ್ ಹ್ಮ್
ಅವ್ರೇನ್ ಗೊತ್ತಾ, ಎಲ್ಲ ನಾವೇ ಎಲ್ಲ ನಮ್ದೇ ಅಂತಾರೆ.
ಹ್ಮ್
ಆ, ಖಂಡಿತ ಇಲ್ಲ, ಅವ್ರ ಮಾತು ನಡವಳಿಕೆ ರೀತಿ ಸರಿ ಇಲ್ಲ.
ಹ್ಮ್ ಹ್ಮ್
ಜಗಳ ಸ್ಟಾರ್ಟ್ ಆಗೋದೇ ಬಿಗ್ ಬಾಸ್ ಅಲ್ಲಿ ಅವರಿಂದ, ನಮಗೆ ಗೊತ್ತಿರೋಂಗೆ.
ಹ್ಮ್ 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 ಇನ್ನು ಪ- ಇದು ಬಡವರ ಮಗಳು ಮೋಕ್ಷಿತಾ ಇದ್ದಾಳೆ. ಅಂದ್ರೆ ಅಂಗವಿಕಲ ತಮ್ಮನನ್ನ ಬಿಟ್ಟು ಬಂದು ಒಳಗಡೆ ಆಟ ಆಡ್ತಾ ಇರ್ತಕ್ಕಂಥದ್ದು.
ಸರ್, ನಾನು ಹೇಳೋದೇನು ಗೊತ್ತಾ, ಯಾರು ಪ್ರಾಮಾಣಿಕತೆಯಿಂದ ಅಲ್ಲಿ ಆಟವನ್ನು ಆಡ್ತಾ ಇದ್ದಾರೋ, ಯಾರು ನಿಷ್ಠೆಯಿಂದ ಇದ್ದಾರೋ ಅವ್ರಿಗೆ ಯಾರಿಗಾರ ಒಬ್ರು ಕೊಡ್ಲಿ ಸರ್.
ಹ್ಮ್ ಹ್ಮ್ ಹ್ಮ್
ಅದು ನಾವು ನೀವು ಹೇಳಿದ ತಕ್ಷಣ ಮತ್ತೆ ನಾವು ನೀವು ಡಿಸೈಡ್ ಮಾಡಿದ ತಕ್ಷಣ ಕೊಟ್ಬಿಡಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ಅಲ್ಲಿ ಜಡ್ಜ್ಮೆಂಟ್ ಅನ್ನೋದು ಒಂದು ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಅಂಥವ್ರಿಗೆ ಯಾರಿಗೋ ಒಬ್ರು ಒಳ್ಳೇದಾಗ್ಲಿ ಸರ್ ಅಷ್ಟೇ. ಎಲ್ಲ ಆಟ ಆಡ್ತಾ ಇದ್ದಾರೆ ಬಟ್ ಯಾರು
ಅಲ್ಲ, ಜಡ್ಜ್ಮೆಂಟ್ ಅಂತಂದ್ರೆ ಇವಾಗೆಲ್ಲ ಓಟ್ ಮುಖಾಂತರ ಗೆಲ್ಲಿಸ್ತೀವಿ ಅಂತಾರೆ. ಆ ಓಟ್ ಎಷ್ಟ್ ಬಂದಿದೆ ಅಂತ ಹೇಳೋದೇ ಇಲ್ಲ ಹೊರಗಡೆಗೆ.
ಸುಳ್ಳು ಸರ್.
ಹ್ಮ್ ಹ್ಮ್
ಅದನ್ನೇ ನಾನು ನಿಮ್ಗೆ ಹೇಳದ್ನಲ್ಲ, ಅಲ್ಲ ಅವ್ರ ಜಡ್ಜ್ಮೆಂಟೇ ಬೇರೆ ಇರುತ್ತೆ. ನೀವು ಸಾವಿರ ಜನ ಸ ಒಂದ್ ಸಾವಿರ ವೋಟರ್ಸ್, ಈಗ ಒಂದು ಎಕ್ಸಾಂಪಲ್ ಒಂದ್ ಸಾವಿರ ವೋಟ್ ಇರುತ್ತೆ ಅಂತ ಇಟ್ಕೊಳ್ಳಿ.
ಹ್ಮ್
ಒಂದ್ ಸಾವಿರ ವೋಟಲ್ಲಿ ಎಂಟ್ನೂರು ಓಟ್ ಹಾಕಿದ್ರು ಇಂಥವ್ರಿಗೆ ಹಾಕಿದ್ರು ಇಂಥವ್ರಿಗೆ ಎಂಟ್ನೂರು ಓಟ್ ಬಿದ್ದಿದೆ, ಇಂಥವ್ರಿಗೆ ಇನ್ನೂರು ಓಟ್ ಬಿದ್ದಿದೆ, ಇಂಥವ್ರಿಗೆ ಇನ್ನು ಹೇಳಲ್ಲ, ಯಾರಿಗೂ ಹೇಳಲ್ಲ.
ಹ್ಮ್
ಅವ್ರದ್ದು ಏನು ಡಿಸೈಡ್ ಇರುತ್ತೆ ಅದನ್ನೇ ಮಾಡೋದು ಅವರು.
ಹ್ಮ್ ಅಂದ್ರೆ ಬಿಗ್ ಬಾಸ್ ಅವ್ರದೇ ಅಂತಿಮ ತೀರ್ಪು. ಹಾ
ಹೌದೌದು, ಖಂಡಿತ ಬಿಗ್ ಬಾಸ್ ಅವ್ರದ್ದೇ ಅಂತಿಮ ತೀರ್ಮಾನ.
ಹಾ, ಆ ರೀತಿ ಮಾಡಾಕಿದ್ರೆ ಬೇಕಾದ್ರೆ ಅವ್ರ ಕಡೆಯವ್ರನ್ನೆಲ್ಲ ತುಂಬಿಸ್ಕೊಂಡು ಯಾರನ್ನ ಒಬ್ಬರನ್ನ ಆ ರೀತಿ ಇದು ಮಾಡ್ಬೋದಲ್ವಾ? ಈ ರೀತಿ ಎಲ್ಲ ಏನ್ ಕೇಳೋದು, ನಾವೆಲ್ಲ ಪ್ರಾಮಾಣಿಕವಾಗಿ ಮಾಡ್ತೀವಿ, ಆ ರೀತಿ ಈ ರೀತಿ ಎಲ್ಲ ಹೇಳ್ತಾರೆ.
ಮಾ ಸರ್, ಜನ್ ಜನಗಳನ್ನ ಮುಟ್ಟಾಳ್ರು ಮಾಡೋದಕ್ಕೆ ಇದೊಂದು ಕಾನ್ಸೆಪ್ಟು ಅಷ್ಟೇ, ಇನ್ನೇನಿಲ್ಲ, ಬೇರೆ ಇನ್ನೇನು.
ಹಾ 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 ಅಲ್ಲ, ಇವಾಗ ಐವತ್ ಲಕ್ಷ ಕೊಡ್ತೀವಿ ಅಂತಾರೆ, ಅದು ಕೊಡ್ತಾರ ಕೊಡುದ್ರು ಹೆಂಗೆ ಅಣ್ಣ?
ಯಾರು ಗೊತ್ತಾ ಸರ್, ಅಲ್ಲ ಹಾಗೆ ಗೆದ್ದು ವಿನ್ ಆಗಿ ಬರ್ತಾರಲ್ಲ ಆಚೆಗೆ, ಅವ್ರನ್ನ ಹೋಗಿ ಇಂಟರ್ವ್ಯೂ ಮಾಡ್ಬೇಕು.
ಹಾ ಹಾ
ನಿಮಗೆ ದುಡ್ಡು ತಲುಪ್ತಾ, ಯಾವ ರೀತಿ ತಲುಪ್ತು, ಅಕೌಂಟ್ ಕೊಟ್ರ, ಚೆಕ್ ಕೊಟ್ರ ಅಂತ ಅವ್ರನ್ನ ಕೇಳ್ಬೇಕು.
ಅಲ್ಲ, ಇವಾಗ ಕಳೆದ ಬಾರಿ ಎಲ್ಲ ಕೊಟ್ಟಿದ್ದಾರೆ ಅಂದ್ರೆ ಲೇಟ್ ಆಗಿ ಬಂತಂತೆ ಹೇಳಿದಾರೆ, ಲೇಟ್ ಆಗಿ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳಿದ್ರು.
ಹಾ,
ಸರಿ ಅಣ್ಣ, ಇವಾಗ ಇನ್ನೊಬ್ರು ಗೋಲ್ಡ್ ಸುರೇಶ್ ಅಂತ ಎರಡು ಕೋಟಿ ಚಿನ್ನನ ಚಿನ್ನನ ಹಾಕೊಂಡವ್ರೆ, ಅವ್ರು ಐವತ್ ಲಕ್ಷ ಗೆಲ್ಲಕ್ ಬಂದವ್ರೆ.
ಗೋಲ್ಡ್, ಹೌದು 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 ಸರ್. ನಾನೊಂದು ಮಾತು ಹೇಳ, ಗೋಲ್ಡ್ ಸುರೇಶ್ಗೆ ಇದು ಅವಶ್ಯಕತೆನೇ ಇಲ್ಲ ಸರ್.
ಹಾ ಹಾ
ನಾಲ್ಕೈದು ಜನ ಬಾಡಿ ಗಾರ್ಡ್ ಇಟ್ಕೊಂಡು ಆಯಪ್ಪನೇ ಹೊರಗಡೆ ಸಂಪಾದನೆ ಮಾಡ್ಬೇಕಾರೆ ಆ ವ್ಯಕ್ತಿತ್ವ ಎಷ್ಟು ಡ್ಯಾಮೇಜ್ ಆಯ್ತು ಗೊತ್ತಾ ಇವಾಗ ಅವ್ರಿಗೆ ಅಲ್ಲಿ ಹೋಗಿ?
ಹ್ಮ್ ಹ್ಮ್ ಹಾ ಹಾ ಹಾ
ವ್ಯಕ್ತಿತ್ವ ಎಷ್ಟು ಡ್ಯಾಮೇಜ್ ಆಯ್ತು ಆ ಯಪ್ಪಂಗೆ ಅಂದ್ರೆ ಇದು ಅವಶ್ಯಕತೆ ಇರ್ಲಿಲ್ಲ ಸರ್ ಅವ್ರಿಗೆ.
ಹ್ಮ್
ಅವ್ರಿಗೆ ಮನಿ ಇಶ್ಯೂನೇ ಅಲ್ಲ ಇದು.
ಹ್ಮ್
ಅವನ ಹತ್ರ ಬೈಸ್ಕೊಂಡು, ಇವನ ಹತ್ರ ಬೈಸ್ಕೊಂಡು, ಅವರು ಹೇಳ್ದಂಗೆ ಮಾತಾಡ್ ಕೇಳ್ಕೊಂಡು ಕೈ ಕಟ್ಕೊಂಡು ನಿಂತ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆ ಏನಿದೆ ಸರ್ ಗೋಲ್ಡ್ ಸುರೇಶ್ಗೆ?
ಹ್ಮ್
ಆ ಅವ್ರಿಗೆ ನಾಲ್ಕೈದು ಗನ್ಮ್ಯಾನ್ ಇರ್ಬೇಕಾರೆ ಅವ್ರು ಹೊರಗಡೆನೆ ರಾಯಲ್ ಲೈಫು ಜೀವನ ಮಾಡ್ತಾ ಇದ್ರು, ಮಾಡ್ಬೋದಿತ್ತಲ್ಲ.
ಹ್ಮ್
ಅಂಥವ್ರನ್ನೆಲ್ಲ ಬಿಗ್ ಬಾಸ್ ತಗೊಂಡು ಅವ್ರಿಗೆಲ್ಲ ದುಡ್ಡು ಕೊಟ್ಕೊಂಡು ಅವಶ್ಯಕತೆ ಏನಿದೆ? ಅದ್ರ ಬದಲು ಯಾರು ಬಡವ್ರನ್ನ ತಗೊಳ್ಳಿ ಬಿಡಿ ಸರ್. ಬಿಗ್ ಬಾಸ್ ಮಾಡ್ಬೇಕು ಅಂತ ಕಾನ್ಸೆಪ್ಟ್ ಇಟ್ಕೊಂಡಿರೋರು ಯಾರ ಕೋಟಿ ಕೂಡ ಶ್ರೀಮಂತರನ್ನೆಲ್ಲ ಕರ್ಕೊಂಡು ಬಿಗ್ ಬಾಸ್ ಮಾಡಬಾರ್ದು.
ಅಲ್ಲ ಸರ್, ಗೋಲ್ಡ್ ಸುರೇಶ್ ಅವರು ಕೂಡ ಏನಾದ್ರು ಫಂಡ್ ಗಿಂಡ್ ಏನಾದ್ರು ಕೊಟ್ಟಿದಾರ?
ಇದ್ರು ಇರ್ಬೋದು ಸರ್, ಹೇಳಕ್ಕಾಗಲ್ಲ, ಖಂಡಿತ ಆ ಥರನೂ ಇರ್ಬೋದು. ಏ ಹೋದ್ರೈತದ ಬಿಡ, ಪಬ್ಲಿಸಿಟಿ ತಗೊಳ್ಳೋಣ ಅಂತ ಆ ಥರ ಇವ್ರು ಏನಾರ ಆ ಥರ ಗಿಮಿಕ್ ಮಾಡಿದ್ರು ಮಾಡಿರ್ಬೋದು
ಹ್ಮ್
ಅಲ್ವಾ? ಹೇಳಕ್ಕಾಗಲ್ಲ. ಈ ಥರ ಇದೆ. ನಾನು ಹೇಳೋದು ಇಲ್ಲೆಲ್ಲ ಒಳೊಳಗೆ ಏನೇನು ನಡೀತೋ ಗಿಮಿಕ್ಕು ಗೊತ್ತಿರಲ್ಲ ಸರ್, ಅಲ್ವಾ?
ಅದು ಸತ್ಯ ಸತ್ಯ.
ಹ್ಮ್
ಓಕೆ, ಇವಾಗ ಅಣ್ಣ ಅವರ ಅಭಿಪ್ರಾಯವನ್ನು ಹೇಳಿದ್ರೆ ತುಂಬಾ ಚೆನ್ನಾಗಿ ಹೇಳಿದ್ರು ಬಿಗ್ ಬಾಸ್ ಬಗ್ಗೆ. ಇವ್ರನ್ನ ಕೇಳೋಣ ಅಣ್ಣನ.
ಬಿಗ್ ಬಾಸ್ ಅಲ್ಲಿ ಇರೋರ್ನ
ಬಿಗ್ ಬಾಸ್ ನೀವು ನೋಡಿರಾ
ನಾವು ನೋಡಲ್ಲ.
ಅಣ್ಣ? ನೀವು ಬಿಗ್ ಬಾಸ್?
ಬಿಗ್ ಬಾಸ್ ಅಲ್ಲಿ ಏನ್ ಗೊತ್ತಾ ಸರ್, ಬಿಗ್ ಬಾಸ್ ಅಲ್ಲಿ ಪಾಪ ಗೊತ್ತಿಲ್ಲದೆ ಇರೋ ಹುಡುಗರ್ನ ಗೊತ್ತಿಲ್ಲದೆ ಇರೋರ್ನ ತಗೊಂಡು ಅವ್ರನ್ನ ಇದ್ ಮಾಡಬೇಕೇ ಹೊರ್ತು ದುಡ್ಡಿರೋರ್ನ ತಗೊಂಡು ಮಾಡಿ ಈ ಪ್ರಯೋಜನ ಏನ್ ಬಂತು?
ಹಾ ಹ್ಮ್ ಹ್ಮ್
ಈಗ ಗೊತ್ತಿ ಈಗ ಸೀರಿಯಲ್ ಮಾಡ್ತಾರೆ, ಅವ್ರನ್ನೇ ತಗರ್ಕೊಂತಾರೆ, ಪ್ರಯೋಜನ ಇಲ್ಲ.
ಹ್ಮ್
ಹೊಸಬರ್ನ ಹಳಬರ್ನ ಬಡವ್ರನ್ನ ಕರ್ಕೊಂಡೋಗಿ ಫೇಮಸ್ ಮಾಡಬೇಕು, ಅವಾಗ ಅವ್ರಿಗೆ ಅನುಕೂಲ ಆಯ್ತದೆ.
ಹಾ ಹಾ
ಅದು ಬಿಟ್ಬಿಟ್ಟು ಇರೋರ್ನೇ ತಗೊಂಡೋಗಿ ಮಾಡ್ಕೊಂಡ್ರೆ ಅವ್ರಿಗೇನು ಕೊಟ್ಟಂಗೆ?
ಹ್ಮ್
ಏನು ಪ್ರಯೋಜನ ಇಲ್ಲ.
ಅದೇ ಇವಾಗ ಆ ರೀತಿ ನೋಡಿದ್ರೆ ಹನುಮಂತನ್ ಕರ್ಕೊಂಡವ್ರಲ್ಲ ಹಳ್ಳಿ ಹುಡುಗ.
ಹನುಮಂತ ಒಳ್ಳೇದಲ್ವಾ?
ಹ್ಮ್ ಹ್ಮ್
ಅವ್ನ್ಗ ಹನುಮಂತ ಚೆನ್ನಾಗಿ ಮಾಡಿದ್ದಾನೆ, ಅವ್ನು ಅಟ್ಲೀಸ್ಟ್ ಇನ್ನೂ ಅವ್ನು ಮನೆ ಕಟ್ಕೊಂಡಿಲ್ಲ, ಬಟ್ ಫೇಮಸ್ ಆಗಿದ್ದಾನೆ.
ಹ್ಮ್
ಇವರೆಲ್ಲ ದುಡ್ಡಿರೋನೇ ಕರ್ಕೊಂಡೋಗಿ ಗೋಲ್ಡ್ ಸುರೇಶ್ ಇವರೆಲ್ಲ ಮಾಡಿರೋರು ಮಾಡಿದ್ದಾರೆ, ಪ್ರಯೋಜನ ಏನು ಬಂತು?
ಹ್ಮ್ ಹ್ಮ್ ಹ್ಮ್
ಈ ಬಡ ಕುಟುಂಬದವ್ರನ್ನ ಕರ್ಕೊಂಡೋಗಿ ಮಾಡಿ ಫೇಮಸ್ ಮಾಡಿ, ಆ ಹೆಸರು ಬರ್ತದೆ, ದುಡ್ಡು ಮಾಡ್ಕೋಬೋದು, ಅವಾಗ ಇನ್ನೂ ಫೇಮಸ್ ಆಗುತ್ತೆ ಅಲ್ವಾ?
ಹ್ಮ್ ಸತ್ಯ.
ಈ ಸರಿಗಮದಲ್ಲಿ ಇದೆಲ್ಲ ಮಾಡ್ತಾರಲ್ವಾ, ಅದಕ್ಕಿಂತ ಇದು ಬೆಸ್ಟ್ ಅಲ್ವಾ?
ಹ್ಮ್ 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 ಹ್ಮ್
ಬಡವ್ರನ್ನ ಪ್ರತಿಭೆಗಳನ್ನ ಮಾಡಿ ಕಂಡುಹಿಡಿದು ಮಾಡಬೇಕು.
ಹಾ
ಇನ್ನೂ ಎಷ್ಟೋ ಜನ ನಮ್ಮ ಕುಟುಂಬದ ಇದರಲ್ಲಿ ಎಷ್ಟೋ ಜನ ಬಡವರು ಇದ್ದಾರೆ, ಅಂಥವ್ರನ್ನ ಮಾಡಬೇಕು.
ಹ್ಮ್
ಈ ಗೋಲ್ಡ್ ಸುರೇಶು ಇವರು ಇವರೆಲ್ಲ ಕರ್ಕೊಂಡೋಗಿ ಮಾಡೋ ಸೀರಿಯಲ್ ಮಾಡೋರು ಬರ್ತದೆ, ಬಟ್ ಇವ್ರಿಗೆ ಏನು ಬರ್ತದೆ? ಅಂಥವ್ರನ್ನ ಗುರುತಿಸಿ ಕರ್ಕೊಂಡ್ಬಂದ್ರೆ ಇನ್ನೂ ಫೇಮಸ್ ಆಗ್ತಾರೆ ಅವಾಗ.
ಹ್ಮ್ ಹ್ಮ್ ಸರಿ ಅಣ್ಣ, ಇದು ಬಿಗ್ ಬಾಸ್ ನೋಡಕ್ ಚೆನ್ನಾಗಿದೆಯಾ ಈ ಸಾರಿ? ಹೆಂಗೆ ಈ ಸಾರಿ ಬಿಗ್ ಬಾಸ್?
ಅದೇ ಜಗಳ, ಅದೇ ಕತೆ ಇದೆ, ಬಟ್ ಅದೇ ಜಗಳಗಳು ಕಿತಾಪತಿ.
ಹಾ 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 ಅಂದ್ರೆ ಬಿಗ್ ಬಾಸ್ ಅಂದ್ರೆ ಯಾವ ರೀತಿ ಇರ್ಬೇಕಣ್ಣ ಜನಗಳಿಗೆ ನೋಡಕ್ಕೆ?
ಅದೇ ಹೇಳಿದ್ನಲ್ಲ ಸರ್, ಬಿಗ್ ಬಾಸ್ ಅಲ್ಲಿ ಪ್ರತಿಭೆಗಳನ್ನ ಕಷ್ಟ ಇರೋರ್ನ ಕರ್ಕೊಬಂದು ಪ್ರೋತ್ಸಾಹ ಮಾಡ್ತಾರಲ್ಲ, ಅದಕ್ಕೆ ಅವಾಗ ಹೆಸರು ಇನ್ನೂ ಜಾಸ್ತಿ ಆಗುತ್ತೆ. ಅದೇ ಹೇಳ್ತಾರೆ ಅವಾಗಿಂದನೂ ಆ ಥರ ಮಾಡಬೇಕು. ಇರೋರ್ನೇ ಕರ್ಕೊಬಂದು ಬಿಗ್ ಬಾಸ್ ಅಲ್ಲಿ ಕೊಡ್ತಾರೆ ಬಿಡ್ತಾರೆ ಮಾಡ್ರೆ, ಅವನೇ ಶ್ರೀಮಂತರು ಮಾಡ್ರೆ ಪಾಪ ಬಡವರೆಲ್ಲ ಏನಾಗಬೇಕು?
ಸತ್ಯ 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 ಸತ್ಯ.
ಕರೆಕ್ಟ್ ಅಲ್ವಾ?
ಹ್ಮ್ ಸತ್ಯ. ಓಕೆ ಅಣ್ಣ, ತುಂಬಾ ಚೆನ್ನಾಗಿ ಹೇಳಿದ್ರು ಅಭಿಪ್ರಾಯನ.
ಎಲ್ಲಿ ಯಾವ ಬರುತ್ತೆ?
ಬನ್ನಿ, ಅಲ್ಲಿ ಬೇಕ್ರಿ ಅವ್ರ
ಬೇಕು
ಓಕೆ, ಇವಾಗ ಇಲ್ಲಿ ಅಣ್ಣ ಬಿಗ್ ಬಾಸ್ ನೋಡಿರಾ?
ಇಲ್ಲ ಇಲ್ಲ, ಬಿಗ್ ಬಾಸ್ ನಾವು ಯಾವ್ದು ನಾವೇನ್ ಬಿಗ್ ಬಾಸ್ ಏನ್ ನೋಡಲ್ಲ.
ಆ ಬಿಗ್ ಬಾಸ್ ನೋಡಲ್ವಾ ಅಂತ ಅಣ್ಣ. ಅಣ್ಣ ನೀವು
ನಾವು ನೋಡಿದೀವಿ.
ನೋಡಿದ್ವಿ,
ನೋಡಿದೀರಾ? ಬನ್ನಿ ಅಣ್ಣ ನೋಡಿದಾರೆ ಅಂತ ಕೇಳೋಣ.
ನೋಡ್ತಾ ಇದೀವಿ ನಾವು ಡೈಲಿ.
ನೀವು ನೋಡ್ತೀರಾ ಬಿಗ್ ಬಾಸ್?
ಹಾಂ
ಹೇಳಿ ಬಿಗ್ ಬಾಸ್
ಬಿಗ್ ಬಾಸ್ ನೋಡ್ತೀರಣ್ಣ?
ಹಾಂ
ಬಗ್ಗೆ ಅಭಿಪ್ರಾಯ ಹೇಳಿ.
ಏನ್ ಅನ್ಸುತ್ತೆ ಅಣ್ಣ ಬಿಗ್ ಬಾಸ್, ಈಗಿನ ಬಿಗ್ ಬಾಸ್ ಇವತ್ತು ಈಗ ನಡೀತಾರೆ?
ಏನು ಕೆಲಸ ಇದ್ದವರೆಲ್ಲ ಆಡ್ತಾರೆ.
ಹಾ
ಏನು ಏನು ಕೆಲಸ ಅಲ್ಲ ರೀ, ಯಾರು ರೀ ಅವರೆಲ್ಲ ಕಿತ್ತೋದವೆಲ್ಲ ತಗೊಂಡು ಬಿಗ್ ಬಾಸ್ಗೆ ಹಾಕೊಂಡ್ರೆ ಅವ್ರು ಏನು ಅವಾರ್ಡ್ ತಗೊಳ್ಳೋರ್ರಿ?
ಕೆಲಸ ಕಾರ್ಯ ಕೆಲಸ ಕಾರ್ಯ
ಹಾ ಅಣ್ಣ, ಈ ಗೋಲ್ಡ್ ಸುರೇಶ್ ಗೋಲ್ಡ್ ಹಾಕೊಂಡ್ ಬಂದಿದ್ದಾನೆ ಒಳಗಡೆಗೆ.
ಹಾಂ
ಗೋಲ್ಡ್ ಸುರೇಶ್ ಯಾರೋ ಇಂಜಿನಿಯರ್ ಮಾಡಿ ಇದ್ದಾರೆ, ಖರ್ಚು ಮಾಡ್ತಾರೆ.
ಅಲ್ಲ,
ಇಲ್ಲ, ಅವನು ಸ್ವಂತ ದುಡಿದ ದುಡಿಮೆ ಅದು. ಹತ್ತು ವರ್ಷ
ಯಾರಿಗೆ ಗೊತ್ತು ಸ್ವಂತ ದುಡ್ಡು, ಸ್ವಂತ ದುಡ್ದ ಅಲ್ಲ.
ಎಸ್ ಎಲ್ ಸಿ ಪಾಸ್ ಆದ ತಕ್ಷಣ ಬಂದಿರೋದು ಅವನು.
ಅವನು ಒಂದು ಐದಾರು ವರ್ಷದಿಂದ ಐದಾರು ವರ್ಷದಿಂದ ಬೆಂಗಳೂರಿಗೆ ಬಂದು ಕೆಲಸ ಕಾರ್ಯ ಇಲ್ಲ ಅಂತ ಹೋದನು.
ಮೊದಲು ಚೆನ್ನಾಗಿದ್ರು.
ಅಷ್ಟು ಗೋಲ್ಡ್ ಎಲ್ಲಿಂದ ಬಂತಪ್ಪ? ಬಿಗ್ ಸಂಪಾದನೆ ಮಾಡಿ ಅಷ್ಟು ಗೋಲ್ಡ್ ಮಾಡಕ್ಕಾಗ್ತದ?
ಕಾಂಟ್ರಾಕ್ಟ್ ಕಣೆ ಅವನು, ಬಿಲ್ಡರ್
ಯಾವ ಕಾಂಟ್ರಾಕ್ಟ್
ಅಲ್ಲ, ರಿಯಲ್ ಎಸ್ಟೇಟ್ ಏನೋ ಮಾಡ್ತಾ ಇದ್ರು ಅಂತ ಹೇಳಿದ್ರಪ್ಪ.
ಅಲ್ಲ,
ಬಿಲ್ಡರ್ ಬಿಲ್ಡರ್ ಅವನು,
ಈಗ ಇನ್ನೊಂದು ಮೊದಲಿದ್ರಲ್ಲ ಒಂದ್ ಎರಡು ಮೂರು ಬ್ಯಾಚ್ ಹಿಂದೆ,
ಯಾವ ರಿಯಲ್ ಎಸ್ಟೇಟ್ ಅಲ್ಲ, ಯಾರೋ ಇಂಜಿನಿಯರ್ ಜಮೀನ್ ಮಾಡಿದ್ದಾರೆ, ಅದನ್ನೆಲ್ಲ ಮಾರ್ಕೊಂಡು ಹಾಕೊಂಡವ್ರಷ್ಟೇ
ಹಾ
ಒಂದ್
ಬಿಲ್ಡರ್
ನನ್ನ ಅಭಿಪ್ರಾಯ.
ಎರಡು ಮೂರು ಬ್ಯಾಚ್ ಹಿಂದೆ ಇದ್ರು.
ಕಷ್ಟಪಟ್ಟು ಸಂಪಾದನೆ ಮಾಡಿ ಅಷ್ಟು ಗೋಲ್ಡ್ ಯಾರಿಗೂ ಹಾಕಕ್ಕಾಗಲ್ಲ.
ಹಾ
ಇಲ್ಲಿ ಅಂಗಡಿ ಬಾಡಿ ಕಟ್ಟಕ್ಕೆ ಆಗಲ್ಲ, ಮನೆ ಇದು ಮಾಡೋಕ್ಕಾಗಲ್ಲ.
ಬಿಸ್ನೆಸ್ ಮೇಲೆ ಬಿಲ್ಡರ್ ಒಳಗೆ ದುಡ್ಡಾಗ ಅವನು ಬಿಲ್ಡರ್.
ನೀವು ಹಿಂದೆ ಎರಡು ಮೂರು ಬ್ಯಾಚ್ ಹಿಂದೆಲ್ಲ ಫಸ್ಟು ಅವೆಲ್ಲ ಚೆನ್ನಾಗಿದ್ದು.
ಹ್ಮ್ ಹ್ಮ್ ಹಾ
ಇವಾಗೆಲ್ಲ ಲೋಕಲ್ಗಳು ತಂದು ಯಾವ್ಯಾವ ಕೆಲಸ ಬರ್ದವ, ಆ ಕಲ್ಚರ್ ಇಲ್ದವೆ ತಂದೆಲ್ಲ ಹಾಕೊಂಡ್ರೆ ಏನು ಮಾಡ್ತೀರವ?
ಹಾ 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 ಅಲ್ಲ, ಈ ಜಗದೀಶ್ ಅವ್ರನ್ನ ಕರ್ಕೊಂಡಿದ್ರು.
ಕೆಲಸ ಕಾರ್ಯ ಅವರು ಜಗದೀಶ್ ಅವ್ನು ದೊಡ್ಡ ಕೋಟೆ,
ಜಗದೀಶ್ ಕೋಟಿಗಳು ಹತ್ತು ಕೋಟಿ ಮನೆನೇ ಕಟ್ಟಿದಾನೆ.
ಯಾ ಅವರೆಲ್ಲ ಅವ್ಯಾರ ಲಾಯರ್ ಅಂತ ತಂದು ಹಾಕೊಂಡ್ರು ಅವನ್ನ ಜಗದೀಶ ಅವರೆಲ್ಲ
ಲಾಯರ್ ಜಗದೀಶ್, ಲಾಯರ್ ಜಗದೀಶ್. ಹಾ
ಅವರೆಲ್ಲ ಕೋಟೆ ಮಕ್ಕಳು.
ಎಲ್ಲ ಫೋರ್ ಟ್ವೆಂಟಿಗಳು ಅವರೆಲ್ಲ.
ಹಾ ಹಾ ಹಾ
ಅವ್ರು ಲಾಯರ್ ಎಲ್ಲ, ಅವನು ಕಳ್ಳ ಲಾಯರ್ ಅನ್ನ ಲಾಯರ್ ಅನ್ನ ಸರ್ಟಿಫಿಕೇಟ್ ಎಲ್ಲ ಅಂತಾರೆ.
ಹಾ
ಯಾವ ಲಾಯರ್ ಅಂತ
ಈಗ ಈಗ ಆಡ್ತಾ ಇರೋದ್ರಲ್ಲಿ ಬಿಗ್ ಬಾಸ್ ಅಲ್ಲಿ ಸಸಿನು hanumanta ಗೆಲ್ಲೋದು ಲೆಕ್ಕಾಚಾರ.
ಇಲ್ಲ. ಧನರಾಜ್ ಬರ್ಲಿ,
ಯಾಕೆ ಅಂದ್ರೆ
ಶಶಿ hanumanta. ಹಾ ಹಾ ಶಿಶಿರ್ ಶಿಶಿರ್.
ಹಾ ಸಸಿರು ಈ ಚೈತ್ರ ಆಡ್ತಾವಳಲ್ಲ, ಡೇಂಜರ್ ಆಟ.
ಹಾ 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 ಹಾ
ಸಮಾಜ ಸೇವಕರನ್ನ ಯಾರು ಹಾಕ
ಈಗ ನಿನ್ನೆನೆ ಸಸಿರಿಗೆ ಮೋಸ ಮಾಡಿದ್ಲು
ಹೌದ್ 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 ಹೌದು.
ಏನೋ.
ಹಾ, ಅವನ ಅಪ್ಪ ನಾಮಿನೇಷನ್ ಮಾಡಿರ್ಲಿಲ್ಲ ಅವ್ರದ್ದು. ಅವ್ನು ಅವ್ನು ಅವ್ನ್ ಮಾಡ್ಕೊಂಡಿದ್ದ.
ಹಾಂ, ಅವ ಅವನು ಅವಳು ಈಗ ಬಿಟ್ಬಿಟ್ಟು ಇವನ ಜೊತೆಲಿ ಹೋಯ್ತಾವಳೆ,
ಇಲ್ಲ, ಧನರಾಜ್ ಬರ್ಬೋದ್ನಲ್ಲ
ಹ್ಮ್ ಹ್ಮ್ ಹೌದ್ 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 ಹೌದು.
ತ್ರಿವಿಕ್ರಮ್ ಜೊತೆಲಿ. ಅದು ಮೋಸದ ಆಟ.
ಹ್ಮ್
ನಂಬಿಕೆ ಅನ್ನೋದಿರ್ಬೇಕು.
ಮೊದ್ಲು.
hanumanta ನೇರ ನೇರ ಆಡ್ತಾವನೆ,
ಇಲ್ಲಿ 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 ನಾನು ಹೇಳ್ತೀನಿ, ಆ chaitra kundapur ಮೊದ್ಲು ಕಳ್ಸಿ ಮನೆಗೆ.
ಹ್ಮ್
ಅವರೆಲ್ಲ ಕ್ರಿಮಿನಲ್ ಕೆಲಸ.
ಅವಳದ್ದು ಅವಳನ್ನ ಮೊದ್ಲು ಕಳ್ಸ್ಬೇಕು.
ಅಲ್ಲ, ಅವ್ರು ನಿಮ್ಮೂರ್ ಕಡೆಯವ್ರ ಏನಾಗಿದ್ದಾರೆ?
ನಮ್ಮೂರ್ ಕಡೆ ರೋಡ್ ಇಲ್ಲ, ಅವಳು ದೊಡ್ಡ ಇದ್ದೇ ಅವಳು ಪೋಟೆಂಟಿ ಅವಳು.
ಹಾ, ಅಲ್ಲ, ಹಿಂದೂ ಹೋರಾಟಗಾರ್ತಿ ಏನೋ ಅಂತಾರೆ.
ಯಾವ ಓಟ ಹೋರಾಟಗಾರ್ತಿಯಲ್ಲಿ ಅವ್ರಲ್ಲಿ ದೊಡ್ಡ ಫ್ರಾಡ್ ಅವಳು.
ಹ್ಮ್
ಫ್ರಾಡ್ ಮಾಡೇ ಜೈಲು ಹೋಗಿದ್ದು.
ಅವಳು ಎಷ್ಟು ಫ್ರಾಡ್ ಮಾಡೋಳೆ, ಕಳ್ತನ ಮಾಡೋಳೆ, ಸುಳ್ಳು ಹೇಳೋಳೆ, ಮೋಸ ಮಾಡೋಳೆ,
ಹ್ಮ್
ಅಲ್ಲ, ಅವಳಿಗೆ ಅವಳೇ ಪೂಜೆ ಮಾಡ್ಕೊಂತಾಳೆ, ಅವಳು ಯಾವ ಅವಳಿಗೆ ಅವಳೇ ಪೂಜೆ ಮಾಡ್ಕೊಂತಾಳೆ, ಅವಳು ಹಿಂದುವಾ?
ಎಷ್ಟು ಮಾಡ್ಯಾಳು ಅಂಥವ್ರೆಲ್ಲ ಇವರು.
ಸನಾತನ ಧರ್ಮದ ಬಗ್ಗೆ ಅವಳಿಗೆ ಏನು ಗೊತ್ತಪ್ಪ?
ಅಲ್ಲ, ಅದೇನೋ ದೃಷ್ಟಿ ತೆಗಿಯಕ್ ಮಾಡ್ತಾರ ಅಂತ ಹೇಳಿ.
ಅಲ್ಲ, ಯಾವ ದೃಷ್ಟಿ ತೆಗಿಯಕ್ಕೆ ಎಲ್ಲ ಪೂಜೆ ಮಾಡೋದಾ? ದೃಷ್ಟಿ ತೆಗೆದು ಲಿಂಬೆಹಣ್ಣು ಗಿಂಬೆಹಣ್ಣು ಏನೋ ತೆಗಿತಾರೆ.
ಇದುವರೆಗೂ ಯಾರು ಹೇಳಿಲ್ವಲ್ಲ. ಎಷ್ಟು ಜನ ದುಡ್ಡು
ಅಲ್ಲ, ನಿಮ್ ಕಡೆ ಆಚರಣೆ ಇದೆಯಾ?
ಆ ಆಚರಣೆ ಇಲ್ಲ, ಬರೀ ಅದರ ಸುಳ್ಳದು.
ಹೌದಾ?
ನಮ್ದೇನಿದ್ರು ದೈವ ಕಾಲ ಅಷ್ಟೇ.
ಹಾ ಹಾ
ಅವ್ರು ದೇವ ಏನು ಹೇಳ್ತದೆ ಅದೇ ನಮ್ದು ಇದು.
ಹ್ಮ್ ಹ್ಮ್
ದೃಷ್ಟಿ ತೆಗೋದಲ್ಲ ಯಾವ್ದು ಅದಕ್ಕೆ ಊದ್ಗಡ್ಡಿ ಇಟ್ಕೊಂಡು ದೃಷ್ಟಿ ತೆಗಿತಾರ?
ಎಲ್ಲ ಕಿತ್ತೋದ್ರು ಜೈಲ್ಗೆ ಹೋಗಿ
ಹ್ಮ್
ಯಾರೇ ಮಂಡೆ ಸಮ ಇಲ್ದಾರ ಹೇಳ್ತಾರೆ ಅಷ್ಟೇ,
ಬಂದವ್ರೆ ಬಿಗ್ ಬಾಸ್ ಹಾಕೊಳ್ಳೋದು.
ಹಾ ಹ್ಮ್ ನಾವೆಲ್ಲ ನಿಮ್ ಕಡೆ ಆಚರಣೆ ಇದೆ ಅನ್ಕೊಂಡ್ಬಿಟ್ಟಿದೀವಣ್ಣ.
ಮಂಡೆ ಸರಿ ಇದ್ದಾರೆ ಯಾರು ಹೇಳಲ್ಲ. ಆ ಆಚರಣೆ ಎಲ್ಲ ಯಾವ್ದಿಲ್ಲ.
ಹಾ ಹಾ
ಒಳ್ಳೆಯವ್ರು ಯಾರು ಹಾಕೋಬೇಡಿ, ಎಲ್ಲ ಜೈಲ್ಗೆ ಹೋಗಿ ಬಂದವರು,
ಹ್ಮ್
ಭೂತಾರಾಧನೆ ಅಷ್ಟೇ.
ಕಳ್ತನ ಮಾಡಿರೋರು, ಆಮೇಲೆ ಕೆಲವು ಈ ಇದು ನಡೆಸ್ತಾರೆ ದಂಧೆ, ಆಗ
ಹಾ ಹ್ಮ್ ಹಾ
ಪುರ್ಸೋತಿದ್ರೆ ನನ್ ಕರ್ಕೊಂಡು ಹೋಗಿ ಬಿಗ್ ಬಾಸ್ ನಾನು ಕರೆಕ್ಟಾಗಿ ಆಡ್ತೀನಿ.
ಅಂಥವ್ರನ್ನೆಲ್ಲ ಹಾಕೊಂಡು ಬಿಗ್ ಬಾಸ್ ಮಾಡೋದ.
ಹಾ ಈಗೆಲ್ಲ ಒಳ್ಳೆಯವರು hanumanta ಇದ್ದಾರಲ್ಲ ಅಣ್ಣ, hanumanta.
ಪುರ್ಸೋತಿದ್ರೆ ನನ್ ಕರ್ಕೊಂಡು ಹೋಗಿ ಪಾಪ ಮಿಕ್ಕಿ
ಅವನು ಪಾಪ ಅವ್ನು ಬಿಡು, ಹಳ್ಳಿಲಿ ಕಾಯಕ್ಕಿದ್ದ, ಅವನೊಂಥರ ಇದ್ದ, ಸಿಂಗರ್ ಆಗಿದ್ದ, ಏನೋ ಬಂದ.
ಹಾ ಹಾ
ಇವರೆಲ್ಲ ಯಾವ ಸಿಂಗರ್ಗಳಾಗ್ಯವ್ರೆ, ಏನು ಮಾಡ್ಯಾರ ಇವರು?
ಹ್ಮ್ ಹ್ಮ್ ಹ್ಮ್
ಜನಕ್ಕೆ ಮೋಸ ಮಾಡ್ಯಾರ ಅಷ್ಟೇ ಹೊರ್ತು
ಏನೋ ನಮ್ಮಂತರ ಕರ್ಕೊಂಡು ಹೋದ್ರೆ ಏನೋ ಐವತ್ತು ಲಕ್ಷ ಬಂದ್ರೆಲ್ಲ
ಹಾ
ಏನು ಸಮಾಜ ಸೇವೆ ಏನು ಮಾಡ್ಯಾರ ಹೇಳಿ?
ಬೆಂಗಳೂರು
ಹ್ಮ್ ಹ್ಮ್
ಇವ್ರು ಹಾಕ್ಕೊಂಡು ಜನ ನೋಡೋಕ್ಕೆ ಸಮಾಜ ಸೇವೆ ಏನು ಮಾಡ್ಯಾವ್ರೆ ಅವರು?
ಹ್ಮ್ ಹ್ಮ್
ಅದು ಅಟ್ಲೀಸ್ಟು ಮಾಡ್ರೆ ನಾವು ತಿಳ್ಕೊಳ್ಳೋಕೆ ಏನಿದೆ ಅವ್ರ ಹತ್ರ?
ಹ್ಮ್ ಹ್ಮ್
ಕಳ್ಳರ ಹತ್ರ ಏನು ತಿಳ್ಕೊತೀರಾ?
ಓಕೆ.
ಮೋಸ ಮಾಡೋರ ಹತ್ರ ಏನು ತಿಳ್ಕೊತೀರಾ? ಎಲ್ಲ ಬರೀ ಅವರೇ ಅದ್ರೊಳಗೆ ಇರೋರೆಲ್ಲ.
ಹಾ ಅಂದ್ರೆ ಒಳ್ಳೆಯವ್ರನ್ನ ಹಾ
ಹಿಂದೆ ಇತ್ತು, ಹಿಂದೆ ಹಳೆ ಬ್ಯಾಚ್ ಇದ್ದು ಅವರೆಲ್ಲ ಒಳ್ಳೆ ಸ್ಟ್ಯಾಂಡರ್ಡ್ ಇದ್ದು ಇದು ಮಾಡೋರು. ಈಗ ಬಂದಿರೋವೆಲ್ಲ ಹಾಕ್ಲಿ ಪಾಕ್ಲಿ ಹಾಕೊಂತೀನಿ ನಾವೆಲ್ಲ ತಂದು ಹಾಕ್ಕೊಳೋರು ಅವ್ರನ್ನೆಲ್ಲ.
ಹಾ ಅಂದ್ರೆ ಒಳ್ಳೆಯವ್ರನ್ನ ಕರ್ಕೊ ಬರ್ಬೇಕು.
ಒಳ್ಳೆಯವ್ರನ್ನ ಮತ್ತೆ ಹಾಕಿ
ಹಾ
ಸಮಾಜ ಸೇವಕರು ಅಂತವ್ರಿಂದನು ರೈತರ ಮಕ್ಕಳನ್ನು ಅಂಥವ್ರನ್ನು
ಸಮಾಜ ಸೇವೆ, ದೇಶ ಸೇವೆ ಮಾಡೋದು ಅವರಿಂದ ಅವ್ರ
ಹ್ಮ್
ರೈತರ ಮಕ್ಕಳನ್ನು ಸಮಾಜ ಸೇವಕರು
ಅವರಿಂದ ನಾವು ತಿಳ್ಕೋಬೇಕು.
ಹಾ
ಅಂಥವ್ರನ್ನೆಲ್ಲ ಕರ್ಕೊಬಂದಕ್ಕೆ ಇವ್ರನ್ನೆಲ್ಲ ಯಾರು ಆಡಂಬರ ಇವ್ರನ್ನೆಲ್ಲ ಕರ್ಕೊಬಂದು ಇವ್ರು ಸುಮ್ಮನೆ ವೇಸ್ಟವರು.
ಹ್ಮ್
ಈಗ ಅಲ್ಲಿ
ಹಾ ಹಾ hanumanta ಏನೋ ಓಕೆ,
ಅಲ್ಲ, ಇವಾಗ ಇದಾರಲ್ಲ ಅಣ್ಣ, hanumanta ಇದ್ದಾನೆ, ಧನರಾಜ್ ಇದಾರೆ. ಹಾ
hanumanta ಹಸಿರು ಪರ
ಹಾ ಧನರಾಜು ಪರವಾಗಿಲ್ಲ, ಶಶಿ ಪರ ಅಲ್ಲಿ ಮಿಕ್ಕಿದೆಲ್ಲ
ಹ್ಮ್
ಅವ್ರು ಮಾನಸ
ಇವರೆಲ್ಲ.
ಹ್ಮ್
ಹಾ
ಅದು ಅವರು ಅವ್ರು ಯಾರು ಮೊನ್ನೆ ಹಳ್ಳಿಗಳಿದ್ದವ್ರು ಎಲ್ಲ ಅವ್ರ ಜೊತೆ ಬಂದು ಮದುವೆ ಆದ್ರೆ ಅವರೆಲ್ಲ ಇವರಂದ್ರೆ ಅವರು.
ಹ್ಮ್ ಆ, ಮಾನಸ ಅದೇ ಜಗಳ ಆಡ್ತಾ ಇದ್ಲು, ಹೋಗಲ್ಲೋ ಬಾರಲ್ಲೋ ಅಂತೆಲ್ಲ ಹೇಳ್ತಿದ್ಲು ಜಗದೀಶ್ಗೆ.
ರೀ ಹಾಂ, ಅವರೆಲ್ಲ ಇವರ
ಅದ್ಯಾವುದೋ ಹಂದಿ ಭೂಷಣ, ಅದ್ಯಾವುದೋ ಯಾವ್ದೋ ಹಂದಿ ಭೂಷಣಿನ ಕರ್ಕೊಂಬಂದ
ಹಾ
ಬಿಗ್ ಬಾಸ್ಗೆ
ಯಾರೋ ಒಳ್ಳೊಳ್ಳೆನ ಕರ್ಕೊಬರ್ರಿ, ನಮ್ಮಂತರ್ನಾರು ಕರ್ಕೊಂಡು ಹೋಗ್ಬೇಕಪ್ಪ, ಅಲ್ಲಿ
ಹ್ಮ್ ಹ್ಮ್
ಅಲ್ಲಿ ಆರಾಮಾಗಿ ತಿನ್ಕೊಂಡು ಮನಿಕೊಂಡು ಆಟ ಆಡಕ
ಆಡ್ತೇವೆ ಹೆಂಗಂತ. ಹಾ ಅಂತವ್ರ ಆ ರಿಯಾಲಿಟಿ ಶೋ ಬಂದರ್ನೇ ಯಾಕೆ ಕರ್ಕೊಂಡು ಹೋಗ್ತಾರೆ?
ಓಕೆ.
ಬೇರೆ ಯಾರು ಸಿಗ್ತಾ ಇಲ್ವಾ ಅಲ್ಲಿ? ಧಾರಾವಾಹಿಯಲ್ಲಿ ಇದು ಬಂದರ್ನೇ ಕರ್ಕೊಂಡು ಹೋಗ್ಬೇಕಾ?
ಹಾ ಹಾ ಹಾ
ರಿಯಾಲಿಟಿ ಶೋ ಮಾಡ್ದರ್ನೇ ಕರ್ಕೊಂಡು ಹೋಗ್ಬೇಕಾ?
ಹಾ
ಯಾರೋ ಅಂಗಡಿಯವ್ರನ್ನೋ ಹೋಟ್ಲವ್ರನ್ನೋ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಏನೋ ಪರಿಚಯ ಮಾಡಿಸ್ಬೇಕಪ್ಪ ನಮ್ಮಲ್ಲಿ.
ಎಸ್, ಇದು ಬಿಗ್ ಬಾಸ್ ನವ್ರು ಗಮನಿಸ್ಬೇಕು ಆಕ್ಚುಲಿ.
ಹಾ ನಾವು ಇಲ್ಲಿ ಬೆಳಿಗಿನ ಸಾಯಂಕಾಲ ಲೋಟ ತೊಳ್ದು ತೊಳ್ದು ಸಾಕಾಗಿದೆ.
ಈ ಬಿಗ್ ಬಿಗ್ ಬಾಸ್ ನವ್ರು ನೋಡ್ತೀರಾ ಗೊತ್ತು ಈ ವಿಡಿಯೋನ?
ಒಂದು ಮೂರು ದಿನ ಆರು ಹೋಗಿ ಮೂರು ತಿಂಗಳಾರು ರೆಸ್ಟ್ ಗಿಸ್ಟಾರು ಮಾಡ್ಕೊ
ಅವ್ರು ನೋಡಕ್ಕೆ ಅಸಹ್ಯ ಆಗುತ್ತಾನೆ ಬಿಗ್ ಬಾಸ್ ಅಂತ ಹೇಳಿ.
ಹಾ ನೋಡಿ, ನೆಕ್ಸ್ಟ್ ಬಿಗ್ ಬಾಸ್ ಹನ್ನೆರಡನೇ ಸೀಸನ್ ಅಲ್ಲಿ ಏನಾದ್ರು ನೋಡ್ಕೊಳ್ಳಿ.
ನಮ್ಮನಾರು ಆಯ್ಕೆ ಮಾಡಕ್ ಹೇಳಿ ಮಿಸ್ಟರ್ ಸುನೀಲ್ ಶೆಟ್ಟಿ ಅಂತ ಹೇಳಿ ಅವ್ರಿಗೆ.
ಹಾ ಹ್ಮ್
ಸರ್, ಇಲ್ಲಿವರೆಗೂ ಬಿಗ್ ಬಾಸ್ನಲ್ಲಿ ಸ್ವಲ್ಪ ಸ್ವಲ್ಪ ಹೆಸರು ಮಾಡಿರೋರ್ನ ಹುಡುಕ್ತಾ ಇದ್ದಾರೆ ಹೊರತು ಇಂಥ ಕಾಣಿಮೆಂಟು ಹೋಟ್ಲವರು ಅವರು ಇವರು ದಿನನಿತ್ಯದ ಜೀವನ ಮಾಡೋರನ್ನ ಹುಡುಕಿ ಒಂದು ಬಿಗ್ ಬಾಸ್ ಶೋ ಮಾಡಿದ್ರೆ ಒಳ್ಳೆಯದು.
ಹ್ಮ್ ಹಾ ಹ್ಮ್
ಈಗ ಏನಾಗಿದ್ರೆ ಧಾರಾವಾಹಿನಲ್ಲಿ ಫಿಲಮ್ನಲ್ಲಿ ಎಲ್ಲ ಹೆಸರು ಮಾಡಿರೋರನ್ನ ತಂದಲ್ಲಿ ಹಾಕೊಂಡು ತೋರಿಸ್ತಾವ್ರಲ್ವಾ.
ಹ್ಮ್ ಹ್ಮ್ ಹಾ
ಒಂದು ಸಾರಿ ಸೋನಾ ಏನೋ ದಿನಗೂಲಿ ನೌಕರರು ಏನೋ ಮಿಡ್ಲ್ ಕ್ಲಾಸ್ ಜನಗಳನ್ನೇ ಒಂದು ಶೋ ಮಾಡಿ ತೋರ್ಸರ್, ಅವ್ರಿಗಿನ್ನ ಚೆನ್ನಾಗಿ ಆಡಕ್ಕೆ ಬರಲ್ವಾ ಅವ್ರಿಗೆ?
ಹಾ ಹಾ ಹಾ
ಬೆಳಗಿನ ಸಾಯಂಕಾಲ ಹೋಟ್ಲ್ ಅವ್ರು ಕೆಲಸ ಮಾಡಿ
ಇವಾಗಿನ ಆಟ ಹನ್ನೊಂದನೇ ಸೀಸನ್ನಲ್ಲಿ ಹನುಮಂತ ವಿತ್ತು ಸಸೀರು ಇಬ್ಬರೇ ಚೆನ್ನಾಗಿ ಆಡ್ತಾ ಇರೋದು.
ಹ್ಮ್
ಅಲ್ಲ, ನಾವು ಒಂದ್ಸಲ ಬಿಗ್ ಬಾಸ್ ಮನೆ
ಹ್ಮ್ ಹ್ಮ್
ಇನ್ನು ಉಳಿದವ್ರದೆಲ್ಲ ಉಲ್ಟಾ ಸೀದಾ
ಹಂಗಿದ್ದ
ಹ್ಮ್
ಏನೋ ಯಾರು ಮಟ್ಟವಾಗಿ ಆಡ್ತಾ ಇಲ್ಲ, ಎಲ್ಲ ಡಬಲ್ ಗೇಮು ಅಡ್ಜಸ್ಟ್ಮೆಂಟು.
ಹಾ
ನೀತಿ ಏನ್
ಅವ್ರ ಆಟ ಅವ್ರು ಆಡಬೇಕು, ಡಬಲ್ ಗೇಮ್ ಆಟ ಆಡ್ಕೊಂಡು ಯಾಕೆ?
ಹಾ
ಬಿಗ್ ಬಾಸ್ ಹೋದ್ರೆ ಒಳ್ಳೊಳ್ಳೆ ಹುಡುಗಿಯರು ಬರ್ತಾರೆ, ಅವರೊಟ್ಟಿಗೆ ಎಂಜಾಯ್ ಮಾಡ್ಕೊಂಡು ನಾವು ಸ್ವಲ್ಪ ದಿನ ಟೈಮ್ ಪಾಸ್ ಮಾಡ್ಕೊ ಬರುವ.
ಏನಾರೇ ಸಾಧನೆ ಮಾಡ್ತಾವ್ರೆ.
ನಾವು ಬೆಳಗಿಂದ ಸಾಯಂಕಾಲದಲ್ಲಿ ಲೋಟ ತೊಳೆದು ತೊಳೆದು ಬೇಜಾರಾಗ್ಬಿಟ್ಟಿದೆ ನಮಗೂ.
ಹಾ ಇಲ್ಲ, ಈ ವಿಡಿಯೋನ ಬಿಗ್ ಬಾಸ್ ಟೀಮ್ ನೋಡ್ತಾರೆ. ಆ ಅವ್ರೇನಾದ್ರು ನಮ್ಗೆ ಏನೋ ಮೆಸೇಜ್ ಮಾಡಿದ್ರೆ ಖಂಡಿತವಾಗಿ ನಿಮ್ ಅಡ್ರೆಸ್ ಹೇಳ್ತೀವಿ. ನೆಕ್ಸ್ಟ್ ಹನ್ನೆರಡನೇ ಸೀಸನ್ ಅಣ್ಣನ್ ಕರ್ಕೊಂಡ್
ನಾವು ಅಲ್ಲ, ಅಪ್ಪ ಅಪ್ಪ ನಟದ ಆಲದ ಮರ ಅಂತ ಅದನ್ನೇ ಹಗ್ಗ ಹಾಕೊಂಡು ನಿಲ್ತಾ ಇದ್ದೇವೆ ಮೂವತ್ ಮೂವತ್ತೈದು ವರ್ಷದಿಂದ.
ಅವಳಿಂದ ಏನು ನೀತಿ ಪಾಠ ಕಲಿಯೋದು?
ನಾವು ಹೊಸ ಹೊಸ ಪ್ರಪಂಚ ನೋಡ್ಲಿಲ್ಲ.
ಹೌದು ಸತ್ಯ.
ಹನ್ನೆರಡನೇ ಸೀಸನ್ ಮಾಡೋದು ಯಾವ
ಬೆಳಿಗ್ಗೆ ಎದ್ದು ಇದೇ ರಾಗ, ಅದೇ ಅರ್ಧ ಟೀ, ಅದೇ ಇದು ಇದೊಂದು ಸಿಗರೇಟ್ ಅಷ್ಟೇ ಬಿಟ್ರೆ ಬೇರೆ ಯಾವುದು ಪ್ರಪಂಚ ನೋಡಿಲ್ಲ.
ಯಾವ ಕಂಪನಿಯವರು
ನಮ್ಮಂತವ್ರನ್ನ ಒಂದ್ಸಲ ಕರ್ಕೊಂಡು ಹೋಗ್ಬಿಡಿ.
ಹಂಗಲ್ಲ ರೀ, ಕಂಪನಿಯವ್ರು ಯಾರ ದುಡ್ಡು
ಹನ್ನೆರಡನೇ ಸೀಸನ್ ಮಾಡೋದು
ಹಾ, ನೆಕ್ಸ್ಟ್ ಹನ್ನೆರಡು ಸೀ ಹನ್ನೆರಡನೇ ಸೀಸನ್ಗೆ ಯಾರು ಕರ್ಕೊಂಡು ಹೋಗ್ಲಿ.
ಕೊಡ್ತಾರೆ, ಕಂಪನಿಯವರು ಸ್ಪಾನ್ಸರ್ ಮಾಡ್ತಾರೆ,
ಮಾಡಲ್ಲ ಬಿಡು ಸುದೀಪ್.
ಎಸ್ ಹಾ ಅಣ್ಣ, ಏನಾರು ಹೇಳ್ತೀರಾ?
ಪುಕ್ಷಟೆಯವರು.
ಹನ್ನೆರಡನೇ ಸೀಸನ್ ಮಾಡೋ ಡೌಟ್ ಅದೇ.
ಹಾ, ಈಗ ಸುದೀಪ್ ಅವರು ನನ್ ಬರಲ್ಲ ಅಂತ ಹೇಳ್ತಾ ಇದಾರೆ ಅದಕ್ಕ.
ಹಾಂ, ಆದ್ರಿಂದ
ಅಂದ್ರೆ ಯಾರು ಬೇರೆಯವ್ರನ್ನ ಯಾರು ತಗೊಳ್ತಾರೆ ಇದ್ ಮಾಡಕ್ಕೆ?
ಆ್ಯಂಕರಿಂಗ್ ಬೇಕಲ್ಲ ಸರ್ ಮೈಂಡಲ್ಲಿ.
ಹ್ಮ್ ಅಲ್ಲ, ಇದನ್ನು ಇದಾರಲ್ಲ, ರಮೇಶ್ ಅರವಿಂದ್ ಇದಾರೆ, ಮತ್ತೆ ರಿಷಬ್ ಶೆಟ್ಟಿ ಇದಾರೆ.
ರಿಷಬ್ ಶೆಟ್ಟಿ ಕೈಲೂ ಆಗಲ್ಲ, ಇನ್ನು ಅರವಿಂದ್ ಮಾಡ್ಬೋದು.
ಅರವಿಂದ್, ಹಾ ಹಾ
ಯಾಕೆ ಅಂದರೆ ಶೋ ಮಾಡೋರೆ ನಾಲೆಡ್ಜ್ ಇದೆ, ಅರವಿಂದ್ ಮಾಡ್ತಾರೆ.
ಹಾ
ಅದು ಬಿಟ್ಟರೆ ಸುದೀಪ್.
chaitra kundapur ಕರ್ಕೊಂಡ್ಬಂದಾಗ ನೀವು ಬಿಗ್ ಬಾಸ್ ಮಾಡಿ
ಯಾಕೆ ಅಂದರೆ ಎರಡು ಅವರು ವಾರದ ಪೂರ್ತಿ ನಾಲೆಡ್ಜಲ್ಲಿ ಮಡಿಕೊ ಮಾತಾಡಬೇಕು ಏನೋ, ಅದನ್ನೆಲ್ಲ ಪಾಯಿಂಟು ಪಾಯಿಂಟು
ಹೌದೌದು.
ರಮೇಶ್ ರಮೇಶ್ ಅರವಿಂದ್ ಅಷ್ಟೇ.
ಮಾತಾಡೋಕ್ಕೆ ಅವರಿಬ್ಬರೇ, ಇನ್ಯಾರ ಕೈಲೂ ಆಗಲ್ಲ.
ಹ್ಮ್
ಆ್ಯಂಕರಿಂಗು
ಕನ್ನಡದಲ್ಲಿ ಯಾವ ಹೀರೋಗಳು ಆಗಲ್ಲ, ಸೆಟ್ ಆಗಲ್ಲ ಅಂತೀರಾ?
ನಾಲೆಡ್ಜ್ ಬೇಕು, ಸೆಟ್ ಆಗುತ್ತೆ.
ಹಾ
ಅದೇನೆ ಅವರು ಬೇರೆ ಆಲ್ಟರ್ನೇಟ್ ಮಾಡ್ಕೊಬೇಕು, ಬರ್ಕೊಬೇಕು ಪ್ರತಿದಿನ.
ಅಲ್ಲ, ಈಗ ಯಶ್ ಇದಾರೆ, ದರ್ಶನ್ ಅವ್ರು ಇದಾರೆ.
ಯಶ್ ದರ್ಶನ್ ಹತ್ರ ಎಲ್ಲ ಯಾರ ಹತ್ರ ಆಗಲ್ಲ ಅವರಿಗೆ.
ನಾ ಸ ಅವರಿಗೆಲ್ಲ
ಸ್ಟೇಜ್ ಪರ್ಸನ್ ಯಾವುದೂ ಇಲ್ಲ.
ಹಾ
ರಮೇಶ್ ಅರವಿಂದ್ಗೆ ಓಕೆ.
ಓಕೆ,
ಹಾ
ಹಾ, ಅವ್ರು ಸುದೀಪ್ ಬಿಟ್ರೆ ನೆಕ್ಸ್ಟ್ ಅಂದ್ರೆ ಅವರೇ.
ಸುದೀಪ್ ಬಿಟ್ರೆ ಅವರೇ
ಯಶ್ ಅವ್ರು ಯಶ್ ಅವರು ದರ್ಶನ್ ಅವ್ರು ಆಗಲ್ಲ ಅಂತೀರಾ?
ಆ್ಯಂಕರಿಂಗ್ ಯಶ್ ದರ್ಶನ್ ಎಲ್ಲ ಏನಿದ್ರು ಫಿಲ್ಮಲ್ಲಿ ಬಿಟ್ಟರೆ ಅವರಿಗೆ ಇದರಲ್ಲಿ ಆ್ಯಂಕರಲ್ಲಿ ಮಾಡುವಂಥ ಪೇಷನ್ಸ್ ಇಲ್ಲ ಅವರಿಗೆ, ಮಾ ಒಳ್ಳೆ
ಎರಡು ಅವರ್ ಜ್ಞಾಪಕದಲ್ಲಿ ವಾರದಲ್ಲಿ
ರಮೇಶ್ ಒಳ್ಳೆ ಕ್ಯಾಂಡಿಡೇಟು
ಹಾ
ಮಾತಾಡೋಕ್ಕೂ ಇದು ಬರಲ್ಲ.
ಬರೋರಿಗೆ.
ಹಾ
ನೆಕ್ಸ್ಟ್ ಅಂದ್ರೆ ರಮೇಶ್ ಅರವಿಂದ್ ಪರವಾಗಿಲ್ಲ.
ಹಾ
ಪುನೀತ್ ರಾಜ್ಕುಮಾರ್ ಇದ್ದೀರಾ?
ತುಂಬಾ ಸ್ಮೂತ್ ಅಲ್ವಾ?
ಹಾ,
ಅಷ್ಟು ಜನ ಮೇಂಟೈನ್ ಮಾಡ್ಬೇಕಂದ್ರೆ ಸ್ವಲ್ಪ
ಅಲ್ಲ, ಸ್ವಚ್ಛವಾಗಿ ಮಾತಾಡ್ತಾರೆ.
ಸ್ಮೂತ್ ಇದ್ರು ಮಾತಿನಲ್ಲಿ ಮಾತಿನಲ್ಲಿ ಖಡಕ್ ಇದ್ದಾರೆ, ಮಾತಿನಲ್ಲೇ ಖಡಕ್ ಆಗಿದ್ದಾರೆ ರಮೇಶ್.
ಮೂತಿದ್ರು ಅದು ಒಂದೇನೆ, ಎರಡಂಗಲೂ ಇದೆ. ಬೈದು ಹೇಳು,
ನೆಕ್ಸ್ಟ್ ಇವ್ರು ಯಾರಿಗೆ ಬೇರೆ ಯಾರಿಗೆ ಮಾಡೋ ನೆಕ್ಸ್ಟ್ ಅಂತ ಕೆಪಾಸಿಟಿ ಇಲ್ಲ
ಹೇಳು, ಅರವಿಂದು ಬೈಯಲ್ಲ,
ಕನ್ನಡದಲ್ಲಿ ಯಾವ ಹೀರೋಗೂ ಇಲ್ಲ ಅಂತೀರಾ?
ಕನ್ನಡದವ್ರಿಗೆ ಯಾರಿಗೂ ಅಂಥವ್ರು ಯಾರು ಟ್ಯಾಲೆಂಟರ್ ಯಾರು ಇಲ್ಲ.
ಹಾ ಹಾ
ಆ ಟೈಮ್ಗೆ ಅವರು
ಮಾತಲ್ಲಿ ಸ್ಪೀಚ್ ಮಾಡೋರಂಥವ್ರು ಯಾರಿಲ್ಲ.
ಈಗ ಎರಡು ಅವರು
ಪೇಷನ್ಸ್ ಬೇಕಲ್ಲ.
ಹ್ಮ್ ಹೇಳೋಣ.
ವಾರದ ಪೂರ್ತಿ ಟೈಮಿಂಗ್ಸ್ನು ಮೇಂಟೈನ್ ಮಾಡೋರು ಬೇಕು. ಎರಡು ಅವರ್ ನಿಂತ್ಕೊಂಡು ಇದು ಮಾಡಬೇಕು, ಅದು ಮೇಯ್ನ್ ಇಂಪಾರ್ಟೆಂಟು.
ಎಷ್ಟೇ ಬಿಸಿ ಇದ್ರು ಬಂದು ಕಾರ್ಯಕ್ರಮ ನಡೆಸುವಂತ ಕೆಪಾಸಿಟಿ.
ಅವರಿಬ್ಬರೇ, ಅರವಿಂದ್ ಮಾಡ್ಬೋದು, ಅದು ಬಿಟ್ಟರೆ ಸುದೀಪೆ, ಇನ್ಯಾರು ದರ್ಶನ್ ಇವರೆಲ್ಲ
ಹ್ಮ್
ಅಲ್ಲ, ಈಗ ರಿಷಬ್ ಶೆಟ್ಟಿ ಅವ್ರನ್ನು ಕೂಡ ನೆಕ್ಸ್ಟ್ ಸೀಸನ್ ಗೆ ತರ್ತಾರೆ ಬಿಗ್ ಬಾಸ್ ಗೆ ಅನ್ನೋ ಸುದ್ದಿ ಅಲ್ಲ.
ಮಾಡೋಕ್ಕಾಗಲ್ಲ. ಈಗಲೇ ಅವರು ಸುದೀಪ್ ಅವರು ಬರದೇ ಹೋದಾಗ ಒಂದು ವಾರ ಈಗಲೇ ಅನೌನ್ಸ್ ಆಗಿತ್ತು ರಿಷಬ್ ಶೆಟ್ಟಿನೇ ಬರೋದು ಅಂತ. ಆದರೆ ಅಷ್ಟೆಲ್ಲ ಜ್ಞಾಪಕ ಇಟ್ಕೊಂಡು ಮಾತಾಡೋಕ್ಕಾಗಲ್ಲ, ಅಂಕರಿಂಗ್ ಮಾಡೋಕ್ಕಾಗಲ್ಲ, ಅಷ್ಟು ಸುಲಭನೂ ಅಲ್ಲ ಅದು. ಏಕೆ ಅಂದರೆ ಇವರಿಬ್ಬರೇ, ಅರವಿಂದು ಇವರು ಸುದೀಪ್, ಇಬ್ಬರ ಕೈಲೇ ಅಂಕರಿಂಗ್ ಅದು.
ಅಲ್ಲ, ಈಗ ರಮೇಶ್ ಅರವಿಂದ್ ಅವ್ರಿಗೆ ಕನ್ನಡದ ಕೋಟ್ಯಾಧಿಪತಿ ಪುನೀತ್ ರಾಜ್ಕುಮಾರ್ ಅವರು ಬಿಟ್ಟಾದ್ಮೇಲೆ ಅವ್ರಿಗೆ ಕೊಟ್ಟಿದ್ರು.
ಹೌದು,
ಬಟ್ ಕನ್ನಡದ ಕೋಟ್ಯಾಧಿಪತಿ ಅಷ್ಟು ಚೆನ್ನಾಗಿ ನಡಿಲಿಲ್ಲ ಅನ್ನೋದು ಜನರ ಅಭಿಪ್ರಾಯ.
ಅದು ಅಭಿಪ್ರಾಯ. ಅಂದರೆ ಆದರೂ ಒಬ್ಬರ ಆಂಕರಿಂಗಿಗೂ ಒಬ್ಬರಿಗೂ ಡಿಸ್ ಡಿಫ್ರೆನ್ಸ್ ಇರುತ್ತೆ. ಆದರೆ ಇವಾಗಿನ ಹೀರೋಗಳಲ್ಲಿ ಇನ್ಯಾರ ಕೈಲೂ ಮಾಡೋಕ್ಕಾಗಲ್ಲ ನನ್ನ ಲೆಕ್ಕದ ಪ್ರಕಾರ.
ಹ್ಮ್ ಹ್ಮ್ ಓಕೆ. ಅಂದ್ರೆ ನೆಕ್ಸ್ಟ್ ಇವರು ಸುದೀಪ್ ಅವ್ರು ಹೊರಟೋದ್ಮೇಲೆ ಡಲ್ ಆಗ್ಬಿಡುತ್ತೆ ಬಿಗ್ ಬಾಸ್, ಕೊನೆಗೆ ಮುಚ್ಬಿಡ್ತಾರೆ ಅಂತ ಅಂತೀರಾ?
ಅದೇನೋ ನಾವು ಹೇಳ್ತಾ ಇರೋದೇ ಅದು, ಡೌನ್ ಆದರೂ ಆಗ್ಬೋದು.
ಓಕೆ
ನಾವು ಈ ಸೀಸನ್ನೇ ಲಾಸ್ಟು ಅಂತ ಲೆಕ್ಕ ಹಾಕಿದ್ದೀವಿ.
ನೆಕ್ಸ್ಟ್ ಇವನ್ ಕರ್ಕೊಂಡು ಬಿಗ್ ಬಾಸಿಗೆ.
ಓಕೆ ಓಕೆ
ಏನು ಇಲ್ಲ ಅಂಥವ್ರನ್ನೂ ಕರ್ಕೋಗ್ಬಿಟ್ರೇ ಒಳ್ಳೇದಾಗೋದು.
ಹಾ
ಏ ಬಾಬಾಯ್, ಬಿಗ್ ಬಾಸ್ ನೋಡ್ತೀಯಾ?
ಹ್ಮ್ ಸರಿ ಅಣ್ಣ, Thanks ಅಣ್ಣ.
ಚೆನ್ನಾಗಿ.
ಬಾ ನನ್ನೊಟ್ಟಿಗೆ ಬಾ, ಬರ್ತೇನೆ.
ಓಕೆ, ಇದು ಆ, ಅವರ ಪ್ರಾಮಾಣಿಕ ಒಂದು ಅಭಿಪ್ರಾಯ. ಇದೆಲ್ಲವನ್ನು ಕೂಡ ಬಿಗ್ ಬಾಸ್ ನೋಡುತ್ತೆ. ನೆಕ್ಸ್ಟ್ ಹನ್ನೆರಡನೇ ಸೀಸನ್ ಅಲ್ಲಿ ಏನೇನ್ ತಪ್ಪುಗಳಿದೆ ಅದನ್ನ ಸರಿಪಡಿಸ್ಕೊಳ್ಳುತ್ತೆ ಅಂತ ನಾವು ಇಷ್ಟಪಡ್ತೀವಿ.
ನೋಡ್ತೀವಿ.
ಹ್ಮ್ ಬಿಗ್ ಬಾಸ್ ಅಲ್ಲಿ ಇವಾಗ ಸದ್ಯಕ್ಕೆ ಆ ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸಲ್ಲಿ ಹಸ ಹೆಸರು ಗೊತ್ತಿಲ್ಲ ಸರಿಯಾಗಿ.
ಆ ಹ್ಮ್ hanumanta ಇದಾರೆ.
hanumanta ಪರವಾಗಿಲ್ಲ, ಅವ್ನು ಚೆನ್ನಾಗಿ ಆಡ್ತಾವ್ರೆ, ಆಡ್ತಾ ಇದ್ದಾರೆ.
ಹಾ, ಆಮೇಲೆ hanumanta ಚೆನ್ನಾಗ್ ಆಡ್ತಾ ಇದಾರ. ಹಾ ಹಾ
ಓಕೆ, ಬಹಳ ಅಷ್ಟು ಜಾಸ್ತಿ ನೋಡಲ್ಲ, ಆದರೂ hanumanta ಪರವಾಗಿಲ್ಲ.
ಹಾ
ಒಂದೊಂದು ಸಲ ನೋಡಿದಾಗ.
ಈ chaitra kundapur ಅವ್ರು ಇದಾರೆ.
ಅವರ ಅವರು ಹಾಂ ಹಾಂ
ಹಾ, chaitra kundapur ಅವರು ಶಿಶಿರ್ ಜೊತೆಲಿ ಇರ್ತಾರ ಇವಾಗ. ಅದೆಲ್ಲ ಬೇಡಿ ಹಾಕೊಂಡವ್ರು ನೋಡಿ ಒಬ್ರು ಒಬ್ರು.
ಹಾಂ ಹಾಂ ಓಕೆ.
ಹಾ
ಅವರು ಎಲ್ಲ ಜಾಯಿಂಟ್ ಮಾಡಿದಾರಲ್ಲ ಒಬ್ರಿಗೊಬ್ರು.
ಹಾ ಜಾಯಿಂಟ್ ಮಾಡಿದಾರೆ ಹೌದು.
ಓಕೆ,
ಹ್ಮ್
ನೋಡ್ತೀನಿ, ಅಷ್ಟೇ ಇಂಟ್ರೆಸ್ಟಾಗಿ ನೋಡಲ್ಲ, ನೋಡ್ತೀನಿ.
ಹ್ಮ್ ಆಮೇಲೆ ಮಂಜಣ್ಣ ಇದಾರೆ. ಮಂಜಣ್ಣ ಎಲ್ಲ ಗಡ್ಡ ಬಿಟ್ಕೊಂಡಿರ್ತಾರ ನೋಡಿ.
ಹಾಂ, ಅವರು ಅಪ್ಪ ಒಂದು ಸ್ವಲ್ಪ ರ್ಯಾಶ್ ಅನಿಸುತ್ತೆ ಅವ್ರಿಗೆ.
ಹಾ ಹಾ ಹಾ
ಅವರು ಒಂದು ಸ್ವಲ್ಪ ರ್ಯಾಶಾಗಿ ಮಾತಾಡ್ತಾರೆ, ಯಾವ್ದಾನ ಬ ಪಾರ್ಟಿಸಿಪೆಂಟ್ ಕೊಟ್ಟರೆ ಜಾಸ್ತಿ ಓವರಾಗಿ ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಓಕೆ, ನೋಡ್ತಾಯಿದ್ದೀವಿ.
ಹ್ಮ್ ಇನ್ನು ಭವ್ಯ ಗೌಡ ಅಂತ ಹುಡುಗಿರ್ ಇದಾರೆ ನೋಡಿ, ಒಂದ್ ಮೂರ್ ಜನ ಧಾರಾವಾಹಿಗಳಲ್ಲಿ ಮಾಡ್ತಾ ಇದ್ರಲ್ಲ, ಭವ್ಯ ಗೌಡ, ಮೋಕ್ಷಿತ.
ಓಕೆ ಓಕೆ.
ಹ್ಮ್
ಓ, ಒಂಥರ ಎಂಟರ್ಟೈನ್ಮೆಂಟ್ ಹಂಗೆ ಮಾಡ್ತಾವ್ರೆ, ಪರವಾಗಿಲ್ಲ ಎಲ್ಲರೂ ಒಂದೊಂದು.
ಹಾ ಹಾ ಈ ಸಾರಿ ಬಿಗ್ ಬಾಸ್ ಏನ್ ಅನ್ಸುತ್ತಣ್ಣ ನಿಮ್ಗೆ? ಚೆನ್ನಾಗಿದೆ ಅನ್ಸುತ್ತಾ?
ಲಾಸ್ಟ್ ಮೂಮೆಂಟ್ಗೆ ನೋಡಿದ್ರೆ ಈ ಈ ಸಲ ಅಷ್ಟೇನಿಲ್ಲ, ಲಾಸ್ಟಲ್ಲಿ ಚೆನ್ನಾಗಿದೆ, ಲಾಸ್ಟ್ ಮೂಮೆಂಟಲ್ಲಿ.
ಹ್ಮ್ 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 ಅಂದ್ರೆ ಕಳೆದ ಬಾರಿದು ಡ್ರೋನ್ ಪ್ರತಾಪ್ ಅವರೆಲ್ಲ ಇದ್ರಲ್ಲ, ಅದ್ ಚೆನ್ನಾಗಿತ್ತು.
ಡ್ರೋನ್ ಪ್ರ ಡ್ರೋನ್ ಪ್ರತಾಪ್ ಅಂತ ಇವರಿದ್ರಲ್ಲ,
ಮಂಜಣ್ಣ ಅವರೆಲ್ಲ ಇದ್ರಲ್ಲ, ಫಸ್ಟ್ ಕಾಮಿಡಿ ಎಲ್ಲ ಮಾಡ್ತಾ ಇದ್ರಲ್ಲ.
ಹಾಂ, ಕಾಮಿಡಿ ಕಿಲಾಡಿ ಅವ್ರದ್ದೆಲ್ಲ ಚೆನ್ನಾಗಿತ್ತು ಅವ್ರು ಇದ್ದಾಗ.
ಹಾ ಹಾ ಹಾ
ಈಗ ಅಷ್ಟೇ ಇಲ್ಲ.
ಓಕೆ ಓಕೆ ಹಾ ಹಾ
ಈಗ ಲಾಸ್ಟು ತರ್ಡ್ ಇಯರ್ ಬ್ಯಾಕ್ ಎಲ್ಲ ಇದ್ರಲ್ಲ, ಅವಾಗೆಲ್ಲ ಚೆನ್ನಾಗಿತ್ತು.
ಹ್ಮ್ ಹಾ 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 ಹಾ
ಆಗೆಲ್ಲ ಪ್ರತಾಪು ಅವರೆಲ್ಲ ಇದ್ರಲ್ಲ, ಅವಾಗೆಲ್ಲ ಚೆನ್ನಾಗಿತ್ತು.
ಹ್ಮ್ ಈ ಬಾರಿದ್ ಏನ್ ಅನ್ಸುತ್ತೆ ಅಣ್ಣ ನಿಮ್ಗೆ ಈ ಬಾರಿ ಬಿಗ್ ಬಾಸ್?
ಈಗ ಒಂದ್ಸಲ ಪರವಾಗಿಲ್ಲ, ನೋಡ್ಬೋದು.
ಹಾ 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 ಈಗ ಸ್ಟಾರ್ಟಿಂಗ್ ಅಲ್ಲಿ ಲಾಯರ್ ಜಗದೀಶ್ ಅವರು ಇದ್ರು.
ಜಾಸ್ತಿ ಇಷ್ಟಪಡಲ್ಲ. ಅವ್ರದ್ದು ಒಂದು ಸ್ವಲ್ಪ ಜಾಸ್ತಿ ಇದು, ಅವ್ರದ್ದು ನಂದೇ ಹಂಗೆ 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 ಅಂತ ಹೇಳ್ತಿದ್ರಲ್ಲ, ಅವ್ರದ್ದೇನು ಅಷ್ಟೇನಿಲ್ಲ ಅವ್ರದ್ದು, ಸುಮ್ಮನೆ
ಹಾ ಹ್ಮ್ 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 ಅಲ್ಲ, ಲಾಯರ್ ಜಗದೀಶ್ ಅವ್ರು ಇದ್ದಾಗ ಎಲ್ರು ನೋಡ್ತಿ ಎಲ್ಲ ನೋಡ್ತಾ ಇದ್ರು ಅಂತ ಹೇಳ್ತಿದ್ರು ಬಿಗ್ ಬಾಸ್ ನ.
ಸುಮ್ಮನೆ ಅವ್ರೇನೋ ಅವರು ಅವ್ರಿಗೋಸ್ಕರ ಅವರು ಬಿಲ್ಡಪ್ ತಗೊಳಕ್ಕೋಸ್ಕರ ಮಾಡ್ಕೊತಿದ್ರು ಅನ್ನೋ ಅನಿಸುತ್ತೆ.
ಹಾ ಹೌದಾ?
ಅವ್
ಹಾ,
ಅವ್ರಿಗೋಸ್ಕರ ಬಿಲ್ಡಪ್ ತಗೊಂಡು ಮಾಡ್ತಾಯಿದ್ರು ಅನಿಸುತ್ತೆ.
ಬಿಗ್ ಬಾಸ್ ಬಿಲ್ಡಪ್ ತಗೊಳಕೋಸ್ಕರ ಅವ್ರನ್ನ ಹಾಕೊಂಡ್ ಮಾಡ್ಸವ್ರೆ ಅಂತ ಹೇಳ್ತೀರಾ?
ಮಾಡಿ ಬಿಗ್ ಬಾಸ್ ಅಲ್ಲ, ಅವ್ರಿಗೆ ಅವ್ರು ಅವ್ರ ಹೆಸ್ರು ತಗೊಳಕ್ಕೋಸ್ಕರ ಅವರು ನಾನು ಅಷ್ಟು ದೊಡ್ಡ ಲಾಯರು ಹಂಗೆ ಹಿಂಗೆ ಅಂದ್ಕೊಂಡು ಮಾಡ್ತಿದ್ರು ಅನ್ಸುತ್ತೆ.
ಹಾ ಹ್ಮ್ ಹ್ಮ್ ಓಕೆ, ಈಗ ಅವ್ರು ಹೋದ್ಮೇಲೆ ಚೆನ್ನಾಗಿದ್ಯಾ? ಅದಕ್ಕೆ ಅವ್ರ ಇದ್ದಾಗ ಚೆನ್ನಾಗಿತ್ತಾ?
ಅವ್ರಿದ್ದಾಗ ಏನು ಅಷ್ಟು ಚೆನ್ನಾಗಿರ್ಲಿಲ್ಲ ಬಿಡಿ.
ಹೌದಾ?
ಜಾಸ್ತಿ ಬರೀ ಕಿರಿಕೇ ಇತ್ತು, ಎಲ್ಲ ಜಗಳ ಆಡ್ಕೊಂಡೇ ಇದ್ದರು.
ಹಾ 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 ಹ್ಮ್ ಅಣ್ಣ, ಬಿಗ್ ಬಾಸ್ ಅಂದ್ರೆ ನಿಮ್ ಪ್ರಕಾರ ಹೆಂಗಿರ್ಬೇಕು ನೋಡಕ್ಕೆ?
ಇವಾಗ ಪರವಾಗಿಲ್ಲ. ಬಿಗ್ ಬಾಸ್ ಒಂಥರ ಟಾಸ್ಕ್ಗಳು ಜಾಸ್ತಿ ಕೊಡಬೇಕು, ಎಂಟರ್ಟೈನ್ಮೆಂಟ್ ಆಗಿರಬೇಕು.
ಹ್ಮ್
ಅವ್ರಿಗೆ ಒಂಥರ ಇದ್ದರೆ ನೋಡೋಕೆ ಚೆನ್ನಾಗಿ ಇಂಟ್ರೆಸ್ಟ್ ಆಗಿರುತ್ತೆ.
ಹ್ಮ್
ಬರೇ ಕಿರಿಕ್ ಮಾಡ್ಕೊಂಡಿದ್ದು ಅದು ಇದು ಮಾಡ್ಕೊಂಡಿದ್ರೆ ಅದೇನು ಇಂಟ್ರೆಸ್ಟ್ ಇರಲ್ಲ.
ಹ್ಮ್ ಈಗ ಜಾಸ್ತಿ ಕೂಗಾಡೋದು, ಅರ್ಚಾಡೋದು, ಫೈಟ್ ಮಾಡೋದು ಇವೆಲ್ಲ ಇದ್ರೆ?
ಅದು ಅದೆಲ್ಲ ಅದಂಥವ್ರು ಡೈರೆಕ್ಟ್ ನಾಮಿನೇಟ್ಸ್ ಮಾಡಿಬಿಟ್ಟು ತೆಗ್ದಾಕ್ಬಿಡೋಕು ಅಂಥವ್ರನ್ನ.
ಹಾ ಹಾ ಹಾ
ಎಂಟರ್ಟೈನ್ಮೆಂಟ್ ಇರ್ಬೇಕು, ಜನಗಳಿಗೋಸ್ಕರ ಎಂಟರ್ಟೈನ್ಮೆಂಟ್ಗೋಸ್ಕರ ತಾನೇ ಬಿಗ್ ಬಾಸ್ ನೋಡೋದು.
ಹಾ
ಅಂಥವ್ರು ಇದ್ದರೆ ಓಕೆ. ಬಟ್ ಆದರೆ ಈ ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡಿದ್ರೆ ನೋಡೋಕೆ ಇಂಟ್ರೆಸ್ಟ್ ಇರೋಲ್ಲ ಅಷ್ಟೇ.
ಹ್ಮ್ ಈ ಬಿಗ್ ಬಾಸ್ ಇಂದ ಏನಾದ್ರು ತಿಳ್ಕೊಳ್ಳೋದಿದ್ಯಾ, ಅಥವಾ ಏನಾದ್ರು ನಾವು ಏನಾದ್ರು ಪಡ್ಕೊಳ್ಳೋದಿದ್ಯಾ, ಅಥವಾ ಹುಡುಗರ್ಗೆ ಏನಾದ್ರು ಕಲ್ಸೋದಿದ್ಯಾ, ಏನಾದ್ರು ಯೂಸ್ ಆಗುತ್ತಾ ಬಿಗ್ ಬಾಸ್?
ಬಿಗ್ ಬಾಸಿಂದ ಹುಡುಗರ್ಗೆ ಕಲ್ಸ್ಕೊಳ್ಳೋದು ಅಂತೇನೇನೇ ಒಂಥರ ನಾಲ್ಕು ಜನ ಥರ ಯಾವ ಥರ ನಡ್ಕೊಳ್ಬೇಕು ಅನ್ನೋ ಬ ಮೈಂಡ್ ಬರುತ್ತೆ ಮನ್ಷರ್ಗೆ, ಹುಡುಗರಿಗೆಲ್ಲ, ಚಿಕ್ಕ ಮಕ್ಳಿಗೆ, ದೊಡ್ಡವ್ರಿಗೆ, ಎಲ್ಲರಿಗೂ.
ಹ್ಮ್ ಹ್ಮ್
ಬಟ್ ಆದರೆ ಈ ಥರ ಕಿರಿಕ್ ಮಾಡ್ಕೊಂಡಿದ್ರೆ ಅವ್ರಿಗೂ ಎಫೆಕ್ಟ್ ಆಗುತ್ತೆ, ಮ ಚಿಕ್ಕ ಮಕ್ಕಳೆಲ್ಲ ನೋಡೋದಕ್ಕೆ ಎಲ್ಲ.
ಹ್ಮ್ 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 ಓಕೆ ಓಕೆ thanks ಅಣ್ಣ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗ ನೋಡಿದ್ರಿ ನೀವು ಆ ಅಣ್ಣ ಆಕ್ಚುಲಿ ಅವರ ಅಭಿಪ್ರಾಯವನ್ನ ಬಿಗ್ ಬಾಸ್ ಯಾವ ರೀತಿ ಇರ್ಬೇಕು ಅನ್ನೋದನ್ನ ಅವ್ರು ಹೇಳಿದ್ರು. ಆಕ್ಚುಲಿ ತುಂಬಾ ಚೆನ್ನಾಗಿ ಹೇಳಿದ್ರು, ಅದು ಅವರ ಅಭಿಪ್ರಾಯ. ಹಾಗೆ ಬೇರೆ.